Welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ಜನತೆಗಳು, ನಮ್ಮ ದೇಶದ ಜನತೆಗೂ ಆರ್ಥಿಕವಾದ ಸ್ವಾಗತ, ನಮಸ್ಕಾರಗಳು. ನೋಡಿ ಸ್ನೇಹಿತರೆ, ಹೀಗೊಂದು ಹಾಡಿ ಹಾಕ್ತೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಎಲ್ಲೇ ಸಿಟ್ ಮಾಡದೆ ಕೇಳಿಸ್ಕೊಳ್ಳಿ. ಇದು ಲಾಂಗ್ ಹಾಡಿ ಇರ್ಬೋದು, ಬಟ್ ನೀತಿ ಪಾಠ ಕರೆಕ್ಟ್ ಹೇಳಿದ್ದಾರೆ ನಮ್ಮ ಮೈಸೂರಿನ ನಿವೃತ್ತಿ ಹೈಸ್ಕೂಲ್ ಟೀಚರ್.
ಹಲೋ, ಹೇಳಿ ಸರ್.
ಸರ್ ಹಲೋ, ನಮಸ್ತೆ ಸರ್. ನಮ್ದು ಯೂಟ್ಯೂಬಲ್ಲಿ ನೋಡಿದೆ ಇದ್ದಿದ್ದೀರಾ?
ಹ್ಞೂ ಸರ್, ಹ್ಞೂ ಸರ್. ಹ್ಞೂ ಸರ್.
ಅಲ್ಲ ಸರ್, ನನಗೆ ಒಂದೇ ಒಂದು ಆಸೆ. ಅಲ್ಲ, ನಾನು high school teacher, government high school teacher Harish ಅಂತೇಳಿ ಮೈಸೂರಿನಿಂದ ಸರ್.
ಹ್ಞೂ ಹ್ಞೂ ಸರ್, ಕಾಲ್ ರೆಕಾರ್ಡ್ ಮಾಡಿ ಯೂಟ್ಯೂಬಲ್ಲಿ ಹಾಕ್ಬೋದಾ ಸರ್ ನಿಮ್ಮದು? ಕಾಲ್ ರೆಕಾರ್ಡ್ ಮಾಡಿ ಯೂಟ್ಯೂಬಲ್ಲಿ ಹಾಕ್ಬೋದಾ sir?
Hundred and one percent ಹಾಕಿ.
ಹ್ಞೂ ಸರಿ ಸರ್, ಹೇಳಿ ಸರ್, ಹೇಳಿ ಸರ್.
ಈಗ ನನ್ ನನ್ನ ಪ್ರಶ್ನೆ ಏನಂದ್ರೆ,
ಹ್ಞೂ ಸರ್.
ಸಾಮಾನ್ಯವಾಗಿ ಒಂದು ಒಬ್ಬ ಟೀಚರು ಒಂದ್ ಹುಡುಗಿ ಮೈ ಮುಟ್ಟಿದ್ರೆ, ಒಂದ್ ಹುಡುಗಿನ ಮೈ ಮುಟ್ಟಿದ್ರೆ,
ಹ್ಞೂ ಹೌದು ಸರ್. ಹ್ಞೂ ಸರ್, ಅದನ್ನೊಂದು.
ಅಕಸ್ಮಾತ್ ಒಂದ್ ನಿಮಿಷ, ಅಕಸ್ಮಾತ್ ಅವ್ರ ಮೇಲೆ ದ್ವೇಷ ಇದ್ರೆ ಒಂದು ಟೀಚರ್ ಮೇಲೆ ಪೋಸ್ಕೋ ಆಕ್ಟ್ ಅನ್ನ ಬುಕ್ ಮಾಡಿ ಒಳಗಾಕ್ಬಿಡ್ತಾರೆ.
ಹ್ಞೂ ಸರ್, ಹ್ಞೂ ಸರ್. ಹ್ಞೂ ಸರ್. ಹೌದು ಸರ್, ಹೌದು.
ಆರು ವರ್ಷ ಜೈಲ್ಗೆ ಹೋಗ್ತಾರೆ, ಅದಕ್ಕೆ ಬೇಲಿಲ್ಲ ಅಲ್ವಾ?
ಹೌದು ಸರ್. ಹ್ಞೂ ಹೌದು ಸರ್, ಹೌದು.
I am right?
Right sir, right sir.
So ಈಗ
ಹ್ಞೂ
ಇಷ್ಟೊಂದು ಈ ಬಡಬಡಿಸ್ತಕ್ಕಂತಹ ಇವರು ಮಾಧ್ಯಮಗಳು
ಹ್ಞೂ ಸರ್. ಹೌದು ಸರ್.
ಯಾರು ನಮ್ಮ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ, ಮತ್ತೊಂದಿರ್ತಾರೆ, ರೇಣುಕಾ ಸ್ವಾಮಿನ ಉಲ್ಟಾ ಪಲ್ಟಾ ಮಾಡಿ ತೋರಿಸಿದ್ರು.
ಹೌದು ಸರ್. ಹೌದು ಸರ್, ಹೌದು ಹೌದು ಹೌದು.
ಅದ್ರಲ್ಲಿ ತಪ್ಪಿದ್ದದು ರೇಣುಕಾ ಸ್ವಾಮಿದು.
ಹೌದು ಸರ್.
ಆಕ್ಚುಲಿ ನಾವ್ ಯಾರು ನೋಡಿಲ್ಲ, ಒಬ್ಬನ ಆರೋಪಿ ಸ್ಥಾನದಲ್ಲಿ ತಗೊಂಡೋಗ್ ತುಂಬಾ ಕೂರ್ಸ್ಬಿಟ್ರು ಒಬ್ಬ ಆಕ್ಟರ್ನ.
ಹ್ಮ್. ಹೌದು ಸರ್. ಅದು ಸರ್ ಆರು ತಿಂಗಳು ಸತತವಾಗಿ ಊಟ ಹಾಕ್ಬಿಟ್ರು ಸರ್.
ಅಲ್ಲ, ಊಟ ಹಾಕೋದಲ್ಲ, ನಮ್ಗೇನಂದ್ರೆ ನೋಡಿ ಇವ್ರೆ, ನಾನೊಂದು ವಿಷಯ ಹೇಳ್ತೀನಿ.
ಹ್ಞೂ ಸರ್, ಮಾಧ್ಯಮದವರಿಗೆ ಊಟ ಹಾಕ್ಬಿಡ್ತದ. ಹ್ಮ್ ಹ್ಞೂ ಸರ್.
ಅದೇನಂದ್ರೆ ವೈಯಕ್ತಿಕ ದ್ವೇಷ ಅಂತ ನಮ್ಗೆಲ್ಲರಿಗೂ ಅನ್ನಿಸ್ತು.
ಹ್ಞೂ ಸರ್, ಹೌದು ಸರ್.
ನಾವು ಮಲಗಿದ್ರೆ ದೇವ್ರ ಜಪ ಮಾಡಿದ್ರೆ ರಾತ್ರಿ ಹೊತ್ತು ರೇಣುಕಾಸ್ವಾಮಿ ರೇಣುಕಾಸ್ವಾಮಿ ಅಂತ ನಮ್ಮ ಮನ್ಸಲ್ಲಿ ಬರೋಗಾಯ್ತು.
ಹ್ಞೂ ಸರ್. ಹ್ಮ್ ಹ್ಮ್ ಹ್ಮ್
ದೇಶ ಎತ್ತ ಸಾಕ್ತಾ ಇದೆ ಇವ್ರೆ.
ಹ್ಮ್
ಹ ನೋಡಿ, ನನಗೀಗ ಐವತ್ತೇಳು ವರ್ಷ ವಯಸ್ಸಾಯ್ತು. ನಾವು ಸಮ್ ನಮ್ಮ ಸಾವು ಯಾವಾಗ ಅಂತ ನಮ್ಗೆ ಗೊತ್ತಿಲ್ಲ ಅಲ್ವಾ?
ಹ್ಮ್. ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಹ ಮನುಷ್ಯದ ಅಲ್ಪ ಕ್ಷಣಿಕ, ಇರೋಷ್ಟ್ರೊಳಗೆ ಒಳ್ಳೇದ್ ಮಾಡ್ಬೇಕು.
ಹೌದು ಸರ್, ಹೌದು. ಹೌದು ಸರ್, ಹೌದು ಹೌದು.
ಈತ ಧರ್ಮಸ್ಥಳದ ಹೆಸರು ನನಗ್ ಗೊತ್ತಿಲ್ಲ ಇವ್ರೆ, ನಾನ್ ಹೇಳೋದು
ಹ್ಮ್ ಹ್ಮ್ ಹ್ಮ್.
ಎಲ್ಲರೂ ಸುಮ್ ಸುಮ್ನೆ ಹೇಳಕ್ಕಾಗಲ್ಲ.
ಆಗಲ್ಲ ಸರ್, ಆಗಲ್ಲ.
ಸುಮ್ ಸುಮ್ನೆ ಅವ್ರಿಗೇನ್ರಿ ಹುಚ್ಚೇನ್ರಿ ಯೂಟ್ಯೂಬರ್ಸ್ಗೆ?
ಹ್ಮ್ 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 ಹ್ಮ್.
ಯೂಟ್ಯೂಬರ್ಸ್ ಹುಚ್ಚ ಅಥವಾ ನೀವೇ?
ಸರ್.
ಅಲ್ಲ, ನಾನು ಹೇಳೋದು ಕೆಲವರು ಹಣಕ್ಕಾಗಿ ಮಾಡ್ಬೋದು, ಕೆಲವರು ಇದಾಗ್ ಮಾಡ್ಬೋದು.
ಹ್ಮ್ ಹೇಳಿ ಸರ್.
ಹಣಕ್ಕಾಗಿ ಮಾಡೋರು ಎಲ್ಲ ಒಂದ್ ಇಬ್ರು ಇರ್ತಾರೆ,
ಹೌದು ಸರ್, ಹೌದು ಹೌದು.
ಹಣಕ್ಕಾಗಿ ಮಾಡೋರು ಎಲ್ಲ ಒಂದ್ ಇಬ್ರು ಇರ್ತಾರೆ. ಬ್ಲಾಕ್ ಮೇಲ್ ಮಾಡ್ಬೋದು, ಹಣ ಕೊಡಿ, ಇಲ್ಲಾಂದ್ರೆ ನಿಮ್ಮನ್ನ ಈಗ ಮಾಡ್ತೀವಿ, ಚಿತ್ರೀಕರಣ ಹಾಗ್ ಮಾಡ್ತೀವಿ ಅಂತ ಹೇಳ್ಬೋದು.
ಹ್ಮ್ ಹ್ಮ್. ಸರ್ ನಾನು
ಹಲವಾರು ಯೂಟ್ಯೂಬರ್ಸ್ಗಳು ಇವರು ಫೇಸ್ಬುಕ್ ಅಲ್ಲಿ ಯೂಟ್ಯೂಬ್ ನಲ್ಲಿ ಬಿಡ್ಬೇಕಾದ್ರೆ ಅದು ಸತ್ಯಾಂಶ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ ಸರ್. ಯಾಕಂದ್ರೆ ಸರ್ ನಾವು ಅಲ್ಲಿ ಪೇಸ್ ಕೊಟ್ಟು ಮಾತಾಡ್ತಿರ್ತೀವಿ, ನಾವು ನಂಬರ್ ಇರುತ್ತೆ, ಎಲ್ಲ ಇರುತ್ತೆ, ಅಡ್ರೆಸ್ ಇರುತ್ತೆ, ಎಲ್ಲ ಇರುತ್ತೆ ನಮ್ಮಲ್ಲಿ ಪೇಸ್.
ಅಲ್ಲ ಅಲ್ಲ ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಬರ್ತೀನಿ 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 ಒಂದು ನಿಮಿಷ ನೋಡಿ.
ಹ್ಞೂ ಸರ್.
ಈಗ ನೀವು ಹಳೆ ಕಾಲ ತಗೊಳ್ಳಿ, ರಾಮಾಯಣ.
ಹೌದು ಸರ್.
ರಾಮಾಯಣದಲ್ಲಿ
ಹ್ಮ್
ಇವನು ಯಾರು? ಶ್ರೀರಾಮಚಂದ್ರ ತನ್ನನ್ನ ತಾನು ಯಾರೋ ಒಬ್ಬ ಸೀತೆಯನ್ನ ಬೈತಾನೆ, ಸೀತೆಯನ್ನ ಇದ್ ಮಾಡ್ತಾರೆ, ಹ ಅವಳ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಹೇಳ್ ಹೇಳಿದ ಕೂಡ್ಲೆ ಅವನೇನ್ ಮಾಡ್ಬಿಟ್ಟ, ಏನ್ ಮಾಡ್ದ?
ಹ್ಞೂ ಸರ್. ಹ್ಮ್. ಹೌದು ಸರ್, ಹೌದು. ಹೌದು ಹೌದು ಸರ್. ಹೌದು. ಹ್ಮ್.
ಅಗ್ನಿ ಪರೀಕ್ಷೆ ಮಾಡ್ದ ಅಲ್ವಾ?
ಅರಣ್ಯಕ್ಕೆ. ಹೌದು ಸರ್, ಹೌದು.
ರೈಟ್?
ಹ್ಞೂ ಸರ್, ಅಗ್ನಿ ಪರೀಕ್ಷೆ ಮಾಡಿದೆ.
ಅಗ್ನಿ ಪರೀಕ್ಷೆ ಮಾಡ್ದ, ಆಯ್ತಾ?
ಹ್ಞೂ ಸರ್, ಹೌದು ಸರ್.
ಸೊ ಈತ ದೇವಮಾನವ ಅಂತ ಕರ್ಸ್ಕೊಂಡ್ಮೇಲೆ ಇವನು ಅಗ್ನಿ ಪರೀಕ್ಷೆ ಮಾಡ್ಕೋಬೇಕಲ್ವಾ?
ಹೌದು ಸರ್, ಸತ್ಯ, ಇದು ಮಾಡಲೇಬೇಕು.
ನನ್ನ ಪಾಯಿಂಟ್ ಅರ್ಥ ಆಗ್ತಲ್ಲ ನಿಮ್ಗೆ?
ಅರ್ಥ ಅರ್ಥ ಆಗುತ್ತೆ ಸರ್, ಅರ್ಥ ಆಗುತ್ತೆ, ಹೇಳಿ ಸರ್.
ಹಾ, ಸೊ ಇಷ್ಟನ್ನ ಮಾಡಿದ ಮೇಲೆ ಈತ
ಹ್ಮ್. ಹ್ಞೂ ಸರ್. ಹ್ಮ್.
ಸಾವಿರಾರು ಹೆಣ್ಣು ಮಕ್ಕಳಾದ್ರೆ ಅದ ಈ ಈಗ ಈ ದೇವಮಾನವನಿಗೆ ಎರಡು ಹೆಣ್ಣು ಮಕ್ಕಳಿದೆ.
ಹ್ಮ್. ಹ್ಮ್. ಹೌದು ಸರ್, ಇದೆ ಇದೆ ಇದೆ.
ಇವನ್ ಹೆಣ್ಣು ಮಕ್ಕಳನ್ನ ಯಾರು ರೇಪ್ ಮಾಡಿ ಈ ತರ ಮಾಡಿದ್ರೆ ಇವನ ಪರಿಸ್ಥಿತಿ
ವಿತ್ ಇನ್ ಸೆಕೆಂಡ್ ಅಲ್ಲಿ ವಿತ್ ಇನ್ ಸೆಕೆಂಡ್ ಅಲ್ಲಿ ಒಳಗೆ ಹೋಗ್ತೀವಿ ಸರ್ ಅಂತ ಅವರು.
ಹಾ ಅಲ್ವಾ?
ಹ್ಮ್.
ಹ್ಮ್ ಈ ಸ್ಟೇಟ್ ಗೌರ್ಮೆಂಟ್ಗೆ ಹಣ ಕೊಟ್ಟು ಈ ಇದ್ ಮಾಡಿ ಈ ಕರ್ಮಕಾಂಡ ಇಟ್ಕೊಂಡು ಇದು ಒಂದ್ ಜನ್ಮ ಏನ್ರಿ ಮನುಷ್ಯನಿಗೆ?
ಹ್ಮ್. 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 ಹ್ಮ್.
ಹ
ಕೆಲವ ನೋಡಿ ಸರ್, ನಾವ್ ಹೇಳ್ತಕ್ಕಂಥದ್ದೆಲ್ಲ ಫೇಕು ಫೇಕ್ ಅಂತಾರೆ ಸರ್, ಆ ಅನುಭವಗಳೆಲ್ಲ ಹಂಚ್ಕೊಂತಿದ್ದಾರೆ
ಇಲ್ಲಪ್ಪ ರೀ, ನಿಮ್ಗೇನ್ ತಲೆ ಕೆಟ್ಟಿದೇನ್ರಿ ಫೇಕ್ ಮಾಡೋದಕ್ಕೆ? ಈಗ ನನ್ನ ಅಡ್ರೆಸ್ ಹೇಳ್ತೀನಿ, ನನ್ನ ಬಗ್ಗೆ ನೀವು ಪ್ರಚಾರ ಮಾಡ್ತೀರ ಅಂದ್ರೆ ಕೆಟ್ಟದಾಗಿ ನೀವು
ಸರ್. ಇಲ್ಲ ಸರ್, ಮಾಡಕ್ಕಾಗಲ್ಲ.
ಹ್ಮ್ It's evidence documentation.
ಹ್ಮ್. ಹೌದು ಸರ್, ಹೌದು.
ಈಗ ಈಗ ಆಯ್ತಪ್ಪ, ಅವನು ಸಾವಿರ ಹುಟ್ಟಿದೀನಿ ಅಂದ್ರೆ ನಮ್ಗೆ ಸುಳ್ಳು ಅಂತ ನನ್ಗನ್ಸುತ್ತೆ ಅನ್ಕೊಳ್ಳಿ.
ಹ್ಮ್. ಹ್ಞೂ ಸರ್, ಹ್ಞೂ ಸರ್.
ಅವನು ಹುಚ್ಚಾಸ್ಪತ್ರೆಗಾರನು ಕೇಳ್ಬೋದಾಗಿತ್ತಲ್ಲ, ಏನು ಮಾನಸಿಕ ಸ್ಥಿತಿ ಸರಿ ಇದೆಯೋ ಇಲ್ವೋ ಅಂತ.
ಕೇಳ್ಬೋದಾಗಿತ್ತು ಸರ್, ಕೇಳ್ಬೋದಾಗಿತ್ತು. ಹ್ಮ್ ಹ್ಮ್ ಹ್ಮ್.
ನ್ಯಾಯಾಧೀಶರು ಮುಂದೆ ಅವನು ಪ್ರೊಡ್ಯೂಸ್ ಮಾಡಿದಾಗ ಅದು ಸುಳ್ಳು ಅಂತ ಹೇಗ್ ಬರುತ್ತೆ?
ಹ್ಞೂ ಸರ್. ಹ್ಮ್ ಹ್ಮ್
ಮಾನಸಿಕ ಸ್ಥಿತಿಯಲ್ಲಿರ್ತಕ್ಕಂಥವನೇ ಜಿಲ್ಲಾ ದಂಡಾಧಿಕಾರಿಗಳ ಎದುರು, ನ್ಯಾಯ ಜಿಲ್ಲಾ ನ್ಯಾಯಾಧೀಶರ ಎದುರು ಸ್ಟೇಟ್ಮೆಂಟ್ ಅನ್ನ ಕೊಡ್ಲಿಕ್ಕೆ ಬರ್ತದೆ ಅಲ್ವಾ?
ಹ್ಮ್ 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 ಹ್ಮ್
ಇಲ್ಲಾಂದ್ರೆ ನ್ಯಾಯಾಧೀಶರು ಹೇಳ್ತಾರೆ ಅವ್ನ ತಲೆ ಸರಿ ಇಲ್ಲ, ಇವನನ್ನು ಮೊದಲು ನಿಮಾನ್ಸಿ ಕರ್ಕೊಂಡೋಗಿ ಇವನಿಗೆ ಮಾನಸಿಕ ಅಸ್ವಸ್ಥ, ಇವನಿಗೆ ಟ್ರೀಟ್ಮೆಂಟ್ ಕೊಡ್ಸಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್. ಹೌದು ಸರ್, ಹೌದು ಹೌದು.
ಆಯ್ತು, ಈಗ ಉದಾಹರಣೆಗೆ ನಮ್ಮ ಮದುವೆ ಆಗಿ ಮಕ್ಳು ಇರ್ತಾರೆ,
ಹ್ಮ್. ಹ್ಮ್. ಹೌದು ಸರ್.
ನಾನ್ ರಸ್ತೆಯಲ್ಲಿ ಬರೋಕೆ ಯಾವ್ದೋ ಒಂದು ಹುಡುಗ ಹೊಡೆದ ಅಂತ ಹೇಳ್ತಾರೆ.
ಹ್ಞೂ ಸರ್.
ನಾವೇನ್ ಮಾಡ್ತೀವಿ, ಮಗು ಹೇಳ್ತಾ ಇದ್ರೆ ಯಾರು ತೋರ್ಸಪ್ಪ ಅಂತ ಕರ್ಕೊಂಡ್ ಹೋಗ್ತೀವಿ,
ಹೌದು ಸರ್, ಹೌದು.
ಕರ್ಕೊಂಡ್ ಹೋಗ್ತೀವಿ ಇಲ್ಲೋ?
ಹ್ಮ್, ಕರ್ಕೊಂಡು ಹೋಗ್ತೀವಿ ಸರ್, ಕರ್ಕೊಂಡು ಹೋಗ್ತೀವಿ.
ಹಾ, ಪೆಟ್ ಕೊಟ್ಟವನ್ ಯಾರು ತೋರ್ಸು, ಸಣ್ಣ ಏಟ್ ಹೊಡೆದ್ರು ಸಹ ನಾವು ಹೋಗ್ತೀವಿ ಫಾಲೋಅಪ್ ಮಾಡ್ಕೊಂಡು.
ಹ್ಮ್. ಹೌದು ಸರ್, ಹೌದು.
ಇವ್ರು ಯಾಕೆ ಮಾಡ್ತಾ ಇಲ್ಲ?
ಮಾಡ್ತಾ ಇಲ್ಲ ಸರ್, ಮಾಡ್ತಾ ಇಲ್ಲ ನೋಡಿ.
ಹಾ, ಇದು ಒಂದ್ ನಾಯಿ ಜನ್ಮನ್ರಿ ಪಾಪ, ನಾಯಿನ ಯಾಕೆ ಹೇಳೋದ್ ಬಿಡಿ, ನಾಯಿಗೆ ನಿಯತ್ತಿದೆ.
ಹ್ಮ್. ನಿಯತ್ತಿದೆ ಸರ್, ನಾಯಿ ಕೂಡ ಹೋಲ್ಸ್ ಹೋಲ್ಸ್ಬಾರ್ದು ಸರ್ ಇವ್ರನ್ನ.
ಹಾ ಹ್ಮ್ ಹಾ ಅಲ್ವಾ?
ಹೌದು ಸರ್.
ಅಲ್ಲ ನೋಡಿ ಸರ್, ಇದೇ ಇದೇ ನಾವು ಪ್ರಸಾರ ಮಾಡ್ತಿರೋದು ನಮ್ದೇ ವಿಡಿಯೋ.
ಅಲ್ಲ.
ಹದಿನಾರನೇ ತಾರೀಕು ಮೊನ್ನೆ ಆ, ಎಷ್ಟು ಸರ್, ನೂರ ಇಪ್ಪತ್ನಾಲ್ಕು ವಿಡಿಯೋ ಡಿಲೆಕ್ಟ್ ಮಾಡಿಸಿದ್ದಾರೆ.
ಹ್ಮ್ ಹ್ಮ್
ಅದು ಆ ಕೋರ್ಟ್ ಆರ್ಡರ್.
ಹ್ಮ್
ಅದಕ್ಕಿಂತ ಒಂದು ಒಂದು ಗಂಟೆ ಮುಂಚೆ ಸರ್ ನನಗೆ ಒಂದು
ಅಲ್ಲ, ನೀವ್ ಯಾಕೆ, ಅಲ್ಲ ನಾನು ಹೇಳುದು ಇದಿದ್ಮೇಲೆ ನೀವ್ಯಾಕೆ ಹೈಕೋರ್ಟ್ ಸುಪ್ರೀಂ ಕೋರ್ಟ್ಗೆ ಇದಾಕ್ಬಾರ್ದಾಗಿತ್ತು? ನೋಡಿ ಸ್ವಾಮಿ, ಹೌದು, ನಾವು ಇದನ್ನು ತನಿಖೆ ಮಾ ಎಲ್ಲಾ ಇದ್ರಲ್ಲೂ ಬರ್ತಾ ಇದೆ, ಇದು ನೀವ್ಯಾಕೆ ತನಿಖೆ ಮಾಡಿಸ್ಬಾರ್ದು ಅಂತ ಹೇಳ್ಬಾರ್ದು ಇವರು?
ಹ್ಮ್ ನಾವು ಒಂದೇ ಕೋರ್ಟ್ಗೆ ಹೋಗ್ಬೇಕು ಸರ್, ಅವ್ರು ಯಾರು ಬರೋದಿಲ್ಲ. ಇದೇ ತರನೇ ಬಹಳ ಚಾನಲ್ ಹೋಗಿದೆ ಸರ್.
ಹ್ಮ್
ನಮ್ ಸಂಚಾರ ಸ್ಟುಡಿಯೋದು ಚಾನಲ್ ಬ್ಲಾಕ್ ಮಾಡಿಸಿದ್ದಾರೆ.
ಹ್ಮ್ ಹ್ಮ್ ಯೂಟ್ಯೂಬರ್ಸ್ ಅಸೋಸಿಯೇಷನ್ ಅಂತ ಇಲ್ವಾ ನಿಮ್ಮಲ್ಲಿ?
ಅವ್ರು ಮಾತ್ರ ಕೋರ್ಟಿಗೆ ಬರಲ್ಲ. ಕೋರ್ಟು ಕೋರ್ಟು ಕೋರ್ಟು.
ಯೂಟ್ಯೂಬರ್ಸ್ ಅಸೋಸಿಯೇಷನ್ ಅಂತ ಮಾಡ್ಕೊಂಡಿಲ್ವಾ?
ಇಲ್ಲ, ಮಾಡ್ಕೊಂಡಿಲ್ಲ ಸರ್, ಅದ್ ಮಾಡ್ಕೊಂಡಿಲ್ಲ.
ಹ್ಮ್ ನೋಡಿ, ಅದೇ ತಪ್ಪಾಗಿರೋದು.
ಹ್ಮ್ ಸರ್, ಅದನ್ನ ಮಾಡ್ಕೋಬೇಕು.
ತಪ್ಪಾಗಿರೋದು ಇಲ್ಲೇನೆ, ಏನ್ ಹೇಳಿ?
ಹ್ಮ್ ಮಾಡ್ಕೋಬೇಕಾಗಿತ್ತು ಸರ್.
ಹ್ಮ್ ಹ್ಮ್ ರೀ, ಇಂಡಿವಿಜುವಲ್ ಪ್ರಹಾರ ಮಾಡ್ತಾನಪ್ಪ, ಇಂಡಿವಿಜುವಲ್ ಆಗಿ ಪ್ರಹಾರ ಮಾಡ್ತಾನೆ, ದುಡ್ಡಿರೋನು ಏನ್ ಬೇಕಾದ್ರೂ ಮಾಡ್ಬೋದಲ್ವಾ?
ಹ್ಮ್ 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 ಹೌದು ಸರ್, ಹೌದು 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 ಸರ್, ಹೌದು.
ಆದ್ರೆ ಭಗವಂತನ ದಯದಲ್ಲಿ ಒಂದು ಕೊಡ್ಲೇಬೇಕಲ್ಲ ಬುಕ್ಕು.
ಹ್ಮ್ ಕೊಡ್ಲೇಬೇಕು ಸರ್, ಕೊಡ್ಲೇಬೇಕು.
ಹ್ಮ್
ಹೌದು ಸರ್, ಕೊಡ್ಲೇಬೇಕು.
ಇಲ್ಲಿ ಧನ್ಯವಾದಗಳು ನೀವು ಪ್ರಸಾರ ಮಾಡೋದಕ್ಕೆ.
ಹ್ಮ್ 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 ಸರ್.
ಇನ್ನೂ ಭಗವಂತ ಹೆಚ್ಚಿನ ಶಕ್ತಿ ಕೊಡ್ಲಿ ನಿಮ್ಗೆ.
ಸರ್, ನಾವು ಎಷ್ಟನ ವಿಡಿಯೋ ಡಿಲೆಕ್ಟ್ ಮಾಡ್ಲಿ ಸರ್, ನಾವು ಎದ್ರದಿಲ್ಲ. ಇನ್ ಇದೇ ತರ ನಮ್ಗೆ ಫೋನ್ ಬರ್ತಾ ಇದಾವೆ, ಅವನ್ನೇ ರೆಕಾರ್ಡ್ ಮಾಡಿ ಹಂಗೆ ಹಾಕೋಣ. ನಮ್ಗೇನ್ ಸರ್ ಜಸ್ಟಿಸ್ ಸಿಗ್ಬೇಕು ಸರ್, ಅಷ್ಟೇ ಸರ್.
ನೋಡಿಯಪ್ಪ, ನನ್ಗೊಂದು ಹೆಣ್ಮಗು ಇದೆ.
ಹೌದು ಸರ್, ಹೌದು.
ನಾವು ಧರ್ಮಸ್ಥಳಕ್ಕೆ ಹೋಗ್ಬೇಕು ಅಂತ ನಾವ್ ಅನ್ಕೋತೀವಿ ಅನ್ಕೊಳ್ಳಿ.
ಹ್ಮ್ ಹ್ಞೂ ಸರ್, ಹ್ಞೂ ಸರ್.
ನನ್ಗೆ ಹೆಣ್ಮಗಳಿದ್ದಾಳೆ, ನನ್ಗೂ ಭಯ ಆಗುತ್ತಲ್ವೇನ್ರಿ?
ಹ್ಮ್ ಹೌದು ಸರ್, ಭಯ ಆಗುತ್ತೆ ಇವಾಗ.
ಹ್ಮ್ ಈಗ ಇವ್ರು ಹಿಂಟ್ಸ್ ಕೊಡೋದೆಲ್ಲ ನಮ್ ಒಳ್ಳೇದಕ್ ಕೊಡ್ತಾರ, ಕೆಟ್ಟದಕ್ ಕೊಡ್ತಾರ?
ಒಳ್ಳೇದಕ್ಕೆ ಸರ್ ಕೊಡ್ತಿರೋದು. ಹೋಗಿ ಸೇಫ್ಟಾಗಿ ಹೋಗಿ ಬನ್ನಿ ಅಂತ ಹೇಳ್ತಿದ್ದೆ ಸರ್ ನಾವು ಅಷ್ಟೇ.
ಹ್ಮ್
ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿರ ಸತ್ಯ, ಬಟ್ ನೀವು ನಿಮ್ ಭಕ್ತಿಗೆ ನೀವು ಹುಷಾರಾಗಿ ಹೋಗಿ ಬನ್ನಿ ಅಂತ ನಾವು ಅವೇರ್ನೆಸ್ ಮೂಡಿಸ್ತಾ ಇದೀವಿ ಸರ್.
ಹ್ಮ್
ಇದು ಮೂಡ್ಸೋದೇ ತಪ್ಪಾ ಸರ್ ನಾವು?
ಅಲ್ಲಮ್ಮ, ಅರಿವು ಮೂಡ್ಸೋದ್ರಲ್ಲಿ ತಪ್ಪೇನಿದೆಯಪ್ಪ?
ಹ್ಮ್
ಈಗ ನಾನ್ ಹೇಳೋದು, ಈಗ ಅಲ್ಲಿ ಈಗ ಒಂದ್ ವಿಷಯ ಆಗ್ಲಿ, ನಿಮ್ಮನ್ನ ಅರೆಸ್ಟ್ ಮಾಡ್ಲಿ ಪೊಲೀಸರು, ಆಯ್ತಾ, ಬಂಧಿಸಿಡ್ಲಿ.
ಹ್ಮ್ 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 ಸರ್. ಹೌದು ಸರ್. ಹ್ಮ್
ಇದು ಸುಳ್ಳು ಅನ್ಕೋತಾರೆ, ನಿಮ್ಮನ್ನ ಹ್ಯಾಂಗ್ ಮಾಡ್ಲಿಲ್ಲ, ಅವನ್ನ ಹ್ಯಾಂಗ್ ಮಾಡ್ಲಿ
ಬರ್ ಹ್ಮ್ ಅಲ್ಲ ಸರ್, ಅಲ್ಲ ಸರ್, ಇವಾಗ ಮೈಸೂರು ಮೂಲದ ನಿಮ್ಮ ನಿಮ್ಮ ಸೈಡ್ನ ವ್ಯಕ್ತಿ ಬಂದಿದ್ದಾನೆ.
ಅಲ್ವಾ? ಅಲ್ವೇನ್ರಿ?
ಆ ವ್ಯಕ್ತಿ ಆ ವ್ಯಕ್ತಿ ಬಂಪರ್ ಅದೇನೋ ಬಂಪರ್ ಪರೀಕ್ಷೆ ಏನೋ ಅಂತೀರ ಸರ್, ಅದನ್ನ ಅದ್ ಪರೀಕ್ಷೆ ಮಾಡ್ಬೇಕು.
ಹಾ ಹಾ
ಅಲ್ಲಿಗೆ ಊತಿರ್ತಕ್ಕಂಥ ಹೆಣ ತೋರಿಸ್ತಾ ಇದ್ದಾನೆ, ಅದನ್ನ ಪರೀಕ್ಷೆ ಮಾಡ್ತಾ ಇಲ್ಲ.
ಹ್ಮ್
ಅಂದ್ರೆ ಇವ್ರ ಉದ್ದೇಶ ಏನಂದ್ರೆ ಸರ್.
ನೋಡ್ರಿ ನೋಡಿ ಸರ್, ಒಂದ್ ಹೇಳ್ತೀನಿ, ಮಂಪರ್ ಪರೀಕ್ಷೆ ಅನ್ನೋದು ಯಾವಾಗ ಮಾಡ್ತಾರೆ ಅಂದ್ರೆ,
ಹ್ಮ್
ಯಾವುದೇ ವ್ಯಕ್ತಿ ಸಮರ್ಪಕವಾದ ತನಿಖೆಯಲ್ಲಿ ಸಮರ್ಪಕವಾದ ಉತ್ತರವನ್ನು ನೀಡದಿದ್ದಾಗ ಮಾನ್ಯ ನ್ಯಾಯಾಲಯದ ಅನುಮತಿ ಪಡೆದು ಮಾಡ್ಬೇಕಾಗ್ತದೆ ಅಲ್ವೇನಪ್ಪ?
ಹ್ಮ್ ಹ್ಮ್ ಸರ್. ಹ್ಮ್ ಹ್ಮ್ ಹೌದು ಸರ್, ಹೌದು ಹೌದು ಹೌದು.
ಈಗ ನಿಮ್ಮನ್ನ ನಾನು ಫೋನ್ ಮಾಡಿದ್ದೀನಿ, ಏನು ಈ ಘಟನೆ ನಿಜವೋ ಸುಳ್ಳೋ ಏನೋ ಅದನ್ನ ವಿಮರ್ಶೆ ಮಾಡ್ತಕ್ಕಂಥವ್ರು ನಾವು ಪಬ್ಲಿಕ್ಸ್, ನಾವು ಟ್ಯಾಕ್ಸ್ ಪೇಯರ್ಸ್.
ಹ್ಞೂ ಸರ್. ಹ್ಮ್ ಹ್ಮ್ ಸರ್. ಹೌದು ಸರ್, ಹೌದು. ಹ್ಮ್ ಹೌದು ಸರ್.
ಈ ವರ್ಷ ನಾನು ಎಪ್ಪತ್ತು ಸಾವಿರ ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ದೀನಿ.
ಹೌದು ಸರ್, ಹೌದು ಹೌದು.
ಅದರಲ್ಲಿ ಕಳ್ಳಂಗೂ ಹೋಗುತ್ತೆ ಪರ್ಸೆಂಟೇಜು, ಜೈಲ್ಗೆ ಹೋಗುತ್ತೆ, ಪೊಲೀಸ್ ಅಧಿಕಾರಿ ಸಂಬಳ ಆಗುತ್ತೆ, ಮತ್ತೆ ಅಲ್ಲಿ ಎಲ್ಲ ಎಲ್ಲ ಮೇಂಟೆನೆನ್ಸ್ ಹೋಗ್ತದೆ ಅಲ್ವಾ?
ಹ್ಮ್ ಎಲ್ಲರಿಗೂ ಹೋಗುತ್ತೆ ಸರ್. ಎಲ್ಲರಿಗೂ ಹೋಗುತ್ತೆ ಸರ್. ಹೌದು ಸರ್. ಓಕೆ ಹೌದು ಸರ್, ಹೌದು.
ಆದ್ರೆ ನಾನ್ ಹೇಳೋದು, ಇಷ್ಟೆಲ್ಲ ಆಗಿರ್ಬೇಕಾದ್ರೆ ಇವನ್ ಯಾಕೆ ತಗೊಳ್ತಾ ಇಲ್ಲ?
ಹ್ಮ್ ಹ್ಞೂ ಸರ್. ಹ್ಞೂ ಸರ್.
ಅಲ್ಲ ರೀ, ಒಂದು ಸಣ್ಣ ಪುಟ್ಟದಾದ್ರೆ ಎಸ್ ಐ ಟಿ ರಚನೆ ಅಂತಾರೆ, ಮತ್ತೊಂದು ರಚನೆ ಅಂತಾರೆ.
ಹ್ಮ್ ಇಲ್ಲ ಸರ್, ನಾವ್ ಇವತ್ತು ನಮ್ಮ ಸಾಹೇಬ್ ಸಿದ್ದರಾಮಯ್ಯ ಸರ್ ಏನಿದೆ ಏನ್ ಸತ್ಯಾಂಶ ಬಯಲಿಗೆ ಬಂದ್ರೆ ಆಯ್ತು ಸರ್. ನಾವ್ ಇಂತರ ಅಪರಾಧಿಗಳು ಅಂತ ನಾವ್ ಹೇಳ್ತಾ ಇಲ್ಲ.
ನೋಡಿ, ಮನುಷ್ಯನ ಜನ್ಮ ಹುಟ್ಟು ಬರೋದೇನಂದ್ರೆ ಮನುಷ್ಯನ ಜನ್ಮ ಹುಟ್ಟು ಬರೋದೇನಂದ್ರೆ
ಹ್ಮ್ ಹ್ಮ್
ಹಿಂದೆ ಮಾಡಿದಂತ ಪಾಪಗಳನ್ನ ದೇವನ ದೇವರ ನಾಮಸ್ಮರಣೆಯಲ್ಲಿ ನಾವು ಮಾಡಿ ಒಳ್ಳೆ ಹೆಂಗಸಿನ ಜೊತೆ ವಿವಾಹ ಆಗಿ ಪುತ್ರ ಸಂತಾನವನ್ನ ಮಾಡ್ಕೊಂಡು, ಆಯ್ತಾ, ಮತ್ತೆ ಒಳ್ಳೆ ಜೀವನನ ಸಾಗಿ ದೇವರ ಜಪದಲ್ಲಿ ನಿನ್ನ ಕರ್ಮವನ್ನು ಕಳ್ಕೊಂಡು ನೀನು ಹೋಗಪ್ಪ ಅಂತ ಇರೋದು.
ಹ್ಮ್ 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 ಹ್ಮ್. ಹ್ಮ್ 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 ಸರ್. ಹೌದು ಸರ್. ಹ್ಮ್ ಸರ್. ಹೌದು ಸರ್, ಹೌದು.
ವೇದಶಾಸ್ತ್ರದ ಪ್ರಕಾರ.
ಹೌದು ಸರ್.
ಇವನ್ ಮಾಡ್ತಾ ಇರೋದೇನು?
ನೀವು ಒಂದಾ ಎರಡ ಸರ್?
ಹ್ಮ್
ಒಂದಾ ಎರಡ ಲೆಕ್ಕ ಇಟ್ಕೊಂಬಕ್ಕೆ ಲೆಕ್ಕನೇ ಲೆಕ್ಕನೇ ಇಲ್ಲ ಸರ್.
ಕಣ್ಣಲ್ಲಿ ನೀರ್ ಕಣ್ಣಲ್ಲಿ ನೀರ್ ಬರುತ್ತೆ. ನಾನು ನೋಡಿಲ್ಲ.
ಹ್ಞೂ ಸರ್.
ನನಗೆ ಈಗ ಏನಂದ್ರೆ ಇವ್ರು ಆಡ್ತಾ ಇರೋ ಡ್ರಾಮಾಗಳು ನೋಡಿದ್ರೆ, ಅಲ್ಲಪ್ಪ ನಾನ್ ಹೇಳೋದು ಕೀಟನಾಶಕ ಮಾಡ್ಬೇಕು, ಏನ್ ಮಾಡ್ಬೇಕು, ಯಾವ ರೀತಿ ಬೆಳೆಸ್ಬೇಕು ಅನ್ನೋದ್ರ ಬಗ್ಗೆ ಹೇಳದ.
ಹ್ಞೂ ಸರ್, ಹ್ಞೂ ಸರ್. ಹ್ಮ್ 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 ಸರ್.
ಆಮೇಲೆ ಒಬ್ಬ ವಿದ್ಯಾರ್ಥಿ ಸ್ಪೋರ್ಟ್ಸ್ ಅನ್ನ ಆಡಿ ಅವ್ನ್ ಯಾವ ರೀತಿ ರಾಜ್ಯ ಮಟ್ಟ ನ್ಯಾಷನಲ್ಗೆ ಒಂದು ಪ್ರತಿನಿಧಿಸ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆ ಇವರು ಪ್ರಚಾರ ಪ್ರಸಾರ ಮಾಡಲ್ಲ.
ಹ್ಮ್ ಹ್ಮ್ ಸರ್. ಹ್ಮ್ ಹ್ಮ್ ಹೌದು ಸರ್, ಹೌದು.
ಆಯ್ತಾ?
ಹೌದು ಸರ್.
ಒಬ್ಬ ವಯೋವೃದ್ಧ ಏನ್ ಕಷ್ಟ ಪಡ್ತಿದ್ದಾನೆ, ಮಕ್ಕಳು ಇವರು ಊಟ ಹಾಕ್ತಾ ಇದಾರೆ ಇಲ್ವಾ ಅದ್ರ ಬಗ್ಗೆ ಪ್ರಸಾರ ಮಾಡಲ್ಲ.
ಹ್ಮ್ ಹ್ಞೂ ಸರ್. ಹ್ಞೂ ಸರ್.
ದೇಶದ ಆರ್ಥಿಕ ನೀತಿ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ, ಬೇರೆ ಬೇರೆ ದೇಶಗಳು ಹೇಗ್ ಮುಂದುವರಿತಾ ಇದೆ, ಇದ್ರ ಬಗ್ಗೆ ಹೇಳಲ್ಲ.
ಹ್ಮ್ ಹೌದು ಸರ್, ಹೌದು.
ಆ ಇಲ್ಲಿ ವಿಲ್ಲನ್ನು ಧರ್ಮಸ್ಥಳದ ಕಡೆ ಕೋಟ್ಯಾಂತರ ರೂಪಾಯಿ ಮಾಡಿದ್ರು.
ಹೇಳಲ್ಲ ಹೇಳಲ್ಲ ಸರ್, ಹೇಳಲ್ಲ ಸರ್, ಹೇಳಲ್ಲ. ಹ್ಮ್ ಹ್ಮ್
ಹೌದಪ್ಪ, ಕೋಟ್ಯಾಂತರ ರೂಪಾಯಿ ಮಾಡ್ದ, ಅವ್ನಿಗೆ ದುಡ್ಡು ಬರುತ್ತೆ.
ಹ್ಮ್ ಬರುತ್ತೆ ಸರ್, ಬರುತ್ತೆ. ನೋಡಿ ಸರ್, ಅದೇ ಉಂಡಿ ದುಡ್ಡು ತಗೊಂಬಂದು ಇಲ್ಲಿ ಬಡ್ಡಿ ದಂಧೆಗೆ ಬಿಟ್ಟಿದ್ದಾನೆ ಸರ್, ಅಕ್ರಮ ಬಡ್ಡಿ ದಂಧೆ.
ಅಲ್ಲ ಹೌದ್ರಿ, ನಂಗೆ ಗೊತ್ತು ಬಡ್ಡಿ ದುಡ್ಡು.
ಹ್ಞೂ ಸರ್.
ನೋಡಿ, ನಾನು ಮೈಸೂರಿನಲ್ಲಿ ಮನೆ ಕಟ್ಟಿಸ್ತಿದ್ದೆ.
ಹ್ಞೂ ಸರ್, ಹ್ಞೂ ಸರ್.
ಕಾರ್ಪೆಂಟ್ರು ಚಳಿ ಜ್ವರ ಬಂದ್ ಮಲಗ್ಬಿಟ್ಟಿದ್ದ.
ಹ್ಮ್ ಹ್ಞೂ ಸರ್, ಹ್ಞೂ ಸರ್.
ಅವನ್ ಮನೆಗೆ ಎಂಟು ಜನ ಬಂದಿದ್ದಾರೆ, ಬೆಳಿಗ್ ಬೆಳಗಿನ ಐದುವರೆಗೆ ಬಂದಿದ್ದಾರೆ.
ನೋಡಿ ಸರ್, ಎಲ್ಲಿದೆ ಸಾಯ ಇನ್ನು ಬೆಳೆ ಬೆಳಗ್ಗೆ
ಐದುವರೆಗೆ ಎಂಟು ಜನ ಗುಂಡಾಗಳು. K R K R S ಅಂತಿದೆ ಅಲ್ಲಿ, ಅದೇನೋ ಗ್ರಾಮ ಸಾಲ ಅಂತಾನೋ ಎಂತ ಕೊಡ್ತಾರಂತಲ್ಲ ಮನೆ ಮನೆದು ಏನೋ ನನ್ಗೆ ಹೇಳ್ದ, ಸರ್ ಬರೀ ಐದ್ ಸಾವಿರ ರೂಪಾಯಿಗೆ ಎಂಟು ಜನ ಬಂದ್ ಕೂತವ್ರೆ ಸರ್, ನಾನು ಇಲ್ಲಿ ಬಂದಿದ್ದೀನಿ, ನನ್ನ ಹೆಂಡತಿ ಇದಾಳೆ, ಮನೆ ಒಳಗಡೆ ಬಂದ್ ಕೂತಿದ್ದಾರೆ ಅಂತ.
ಹ್ಮ್ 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 ಹ್ಞೂ ಸರ್, ಹ್ಞೂ ಸರ್. ಹ್ಮ್ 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 ಹ್ಮ್
ರೀ ನನ್ ನಾನು ನಂಬಿಕೆ ಇರ್ಲಿಲ್ಲ.
ಹ್ಮ್ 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 ಹ್ಮ್
ನಾನ್ ಹೇಳ ರೀ, ಸುಳ್ಳು ಹೇಳ್ಬೇಡ್ರಿ, ಹೇಗ್ರಿ ಆತ ಒಬ್ಬ ಇವನ್ ಮನೆಗೆ ಬರ್ತಾನೆ ಅಂದ್ರೆ ಅವ್ನ ಹೆಂಡತಿ ಫೋನ್ ಮಾಡಿ ಹೇಳಿದ್ರು, ಸರ್ ಬಂದ್ ಕೂತ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ನಾನು ಐದ್ ಸಾವಿರ ರೂಪಾಯಿ ಹಾಕಿದ್ದೀನಿ, ಪ್ರೂಫ್ ಇದೆ ನನ್ನ ಹತ್ರ.
ಹ್ಮ್ ಹ್ಮ್ ಹ್ಞೂ ಸರ್, ಹ್ಞೂ ಸರ್.
ಹಾ
ಸರ್, ಮೊದಲೆಲ್ಲ ಹಂಗೆ ಮಾಡ್ತಿದ್ರು. ಇವಾಗ ನಾವ್ ಯಾವ ಜಾಗೃತಿ ಮೂಡಿಸ್ತೋ ಅಲ್ಲಿಂದ ಸ್ವಲ್ಪ ಕಮ್ಮಿ ಆಗಿದೆ. ಬಟ್ ಕೆಲವು ಹಳ್ಳಿಗಳಲ್ಲಿ ಇದೇ ದೌರ್ಜನ್ಯ ನಡೀ- ನಡೀತಾ ಇದೆ ಸರ್, ನಡೀತಾ ಇದೆ.
ಹ್ಮ್ ಅಲ್ಲ, ಇವನ್ ಎಷ್ಟ್ ಆಸ್ತಿ, ಏನ್ರಿ ಕೈ ನಡುಗ್ತಾ ಇದ್ದೇವಲ್ರಿ ಅವನಿಗೆ.
ಲೆಕ್ಕ ಇಲ್ಲ ಸರ್, ಲೆಕ್ಕ ಲೆಕ್ಕನೇ ಇಲ್ಲ ಸರ್, ಆ ತರ ಇದೆ ಸರ್.
ಅವನ್ಗೆ ಏನಂದ್ರೆ
ಆದ್ರೂ ಕೂಡ ಎಚ್ಚೆತ್ಕೊಂಡು ತಪ್ಪು ಮಾಡಿರೋದು ಒಪ್ಕೊಂಡ್ರೆ ಸಾಕು ಸರ್ ನಮ್ಗೆ. ತಪ್ಪು ಮಾಡಿಲ್ಲ ಅಂದ್ರೆ ಪ್ರೂವ್ ಮಾಡ್ಕೊಂಡ್ರೆ ಆಯ್ತು ಸರ್.
ಹ್ಮ್ ಅವನ್ ಒಪ್ಕೊಳ್ಳೋಕೆ ಅವ್ನು ಅವನೆಲ್ಲ ಅವ್ರ ತಾತನ ಒಪ್ಕೊಂಡ್ಬೇಕ್ರಿ.
ಹೌದು ಸರ್, ಹೌದೌದು, ಒಪ್ಕೊಂಡ್ಲೇಬೇಕು ಸರ್.
ನಾನ್ ಹೇಳೋದು ಅವ ಏನ್ ಕೋಳಿ ಕೇಳಿ ಮನ್ಸಿನ್ಕಾಯಿ ಹರಿತಾರ?
ಹ್ಞೂ ಸರ್. ಹ್ಮ್ ಹ್ಮ್. ಆ- ಆಗಲ್ಲ ಸರ್, ಆಗಲ್ಲ ಆಗಲ್ಲ ಸರ್, ಆಗಲ್ಲ.
ಹ ನಾನ್ ಹೇಳೋದೇನಂದ್ರೆ ನೇರವಾಗಿ ಸರ್ಕಾರ ಇದನ್ನ ತನಿಖೆ ನಡೆಸ್ಬೇಕು ಅಲ್ವಾ?
ಹ್ಞೂ ಸರ್. ಹ್ಮ್. ಹೌದು ಸರ್, ಹೌದು ಹೌದು. ಹೌದು ಸರ್. ನೋಡಿ ಸರ್, ಆರೋಪಿ.
ಈಗ ನೀವು ಐದ್ ರೂಪಾಯಿ ಕೊಟ್ಟು ಅರ್ಚನೆ ಮಾಡಿ ಸ್ವಾಮಿ ಅಂತ ಹತ್ತು ರೂಪಾಯಿ ಕೊಟ್ಟು ನೀವು ಚೀಟಿ ತಗೊಂಡ್ರೆ ಧರ್ಮಸ್ಥಳದಲ್ಲಿ ಪುರೋಹಿತ ಅರ್ಚನೆ ಮಾಡ್ತಾನೋ ಇಲ್ವಾ?
ಹ್ಞೂ ಸರ್. ಮಾಡ್ತಾನೆ ಸರ್, ಮಾಡ್ತಾನೆ.
ಹಾ, ಮತ್ತೆ ಒಬ್ಬ ಕಂಪ್ಲೇಂಟ್ ಕೊಟ್ಟರೆ ಮಾಡ್ಬೇಕು ಇದ್ ಬೇಡವಾ?
ಹ್ಮ್. ಮಾಡ್ಬೇಕು ಸರ್, ಮಾಡ್ಬೇಕು.
ಮತ್ತೆ ಧರ್ಮಕ್ಕೆ ಮಾಡ್ತಾರೇನ್ರಿ ಅಲ್ವಾ?
ಹ್ಮ್. ಹ್ಮ್. ಮಾಡ್ಲೇಬೇಕು ಸರ್ ಅದು.
ಏನಪ್ಪ ನಮ್ಮ ದೇಶ ಅಂತ ಹೇಳ್ಕೊಳ್ಳಿಕ್ಕೆ ತುಂಬಾ ನಾಚಿಕೆ ಆಗ್ತಾ ಇದ್ರಿ.
ಏನ್ ಮಾಡಿದ್ರಿ ಸರ್, ಆ ಒಂದು ಕುಟುಂಬಕ್ಕೆ ನೋಡಿ ಸರ್, ಆ ಒಂದು ಕುಟುಂಬಕ್ಕೆ.
ಆಮೇಲೆ ನಾವ್ ಹೊರಗಡೆ ಹೊರಗಡೆ ರಾಜ್ಯಕ್ಕೆ ಹೋಗ್ತಾ ಇದೀವಿ, ಹೊರಗಡೆ ರಾಜ್ಯಕ್ಕೆ ಹೋಗ್ತೀವಿ, ಏನು ನಿಮ್ಮಲ್ಲಿ ಧರ್ಮಸ್ಥಳ ಹೀಗೆ ಅಂದ್ರೆ ನಾವ್ ಮುಖ ಎತ್ಕೊಂಡು ತಿರ್ಗಕ್ಕಾಗುತ್ತೆ ಅನ್ನಪ್ಪ?
ಹ್ಞೂ ಸರ್, ಹ್ಞೂ ಸರ್. ಹ್ಞೂ ಸರ್. ಹ್ಮ್ ಹ್ಮ್. ಆಗಲ್ಲ ಸರ್, ಆಗಲ್ಲ ಇದು.
ಹ
ಅಯ್ಯೋ ಸರ್, ಮೇನ್ ಸರ್ಕಾರನೇ ಒಂದು ಕ್ರಮ ತಗೊಳ್ ತಗೊಳ್ದಿದ್ರೆ ನಮ್ಮ.
ಇಲ್ಲ, ಅವನ್ನ ಹಾಳಾಗೋದ ಬಿಡಿ. ಇನ್ ಕಾಂಗ್ರೆಸ್ ಏನ್ ನೆಗದ್ ಬಿದ್ದೋಯ್ತು ಅಲ್ಲ, ಬಿಜೆಪಿನೂ ಅಷ್ಟೇ ರೀ.
ಹೌದು ಸರ್, ಎಲ್ ಸರ್ ಈ ನಾವು ಆ ಸರ್ಕಾರ ಈ ಸರ್ಕಾರ ಅಂತ ಹೇಳ್ತೇವೆ ಸರ್ ಯಾ
ಆ ಏನಂದ್ರೆ ಎ ಓಲ್ಡ್ ವೈನ್ ಇಂದ ನ್ಯೂ ಬಾಟಲ್ ಅಂತ ಹೇಳ್ತಾರೆ.
ಹ್ಮ್ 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 ಸರ್.
ಹಳೆ ಮದ್ಯ ಹೊಸ ಹೊಸ ಬಾಟ್ಲಲ್ಲಿ ಬರುತ್ತಂತೆ.
ಹ್ಞೂ ಸರ್, ಹ್ಞೂ ಸರ್.
ಈ ದೇಶ ಉದ್ಧಾರ ಆಗದೆ ಯಾಕ್ರಿ?
ಹ್ಮ್
ಅದಕ್ಕೆ ನೋಡಿ, ಉತ್ತಮರು ಎಲ್ಲ ಜ್ಞಾನಿಗಳು ಅಮೆರಿಕಾಗ್ ಹೋಗ್ಬಿಟ್ರು.
ಹ್ಮ್ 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 ಹ್ಮ್.
ಆ ಅಜ್ಞಾನಿಗಳು ಸಾಯ ನರಳುತ್ತಾ ಇದಾರೆ.
ಹೌದು ಸರ್, ಹೌದು ಹೌದು ಹೌದು. ಹ್ಮ್
ಯಾಕೆ ಹೇಳಿ?
ಹ್ಮ್.
ಈ ಕರ್ಮಗಳು ಮಾಡ್ಕೊಂಡ್ ಮಾಡ್ಕೊಂಡು ಅಲ್ವಾ?
ಹೌದು ಸರ್, ಹೌದು ಹೌದು ಹೌದು.
ಆ
ಸರ್, ನಿಮ್ಮನ್ನ ಇಂಟರ್ವ್ಯೂ ಮಾಡೋಷ್ಟು ನಾವು ಅಷ್ಟೊಂದು ವಿದ್ಯಾವಂತರು ಕೂಡ ಅಲ್ಲ ಸರ್. ನಿಮ್ಮ ಶಿಷ್ಯ ಅಂದ್ಕೊಳ್ರಿ ಸರ್.
ಹ?
ಏ, ನಿಮ್ ಶಿಷ್ಯ ಅಂದ್ಕೊಳ್ರಿ ಸರ್. ನಿಮ್ಮನ್ನ ಇಂಟರ್ವ್ಯೂ ಮಾಡೋಷ್ಟು ನಮಗೆ ಅಷ್ಟು ಅರ್ಹತೆ ಕೂಡ ಇಲ್ಲ. ಆದ್ರೂ ನಮ್ಮ ಜೊತೆ ಇಷ್ಟೊಂದು ಕ್ಲೀನಾಗಿ ಮಾತಾಡ್ತಿದೆ ಅಂದ್ರೆ.
ಅಲ್ವಾ?
ಹೌದು ಸರ್, ಹೌದು.
ಅಲ್ಲಪ್ಪ, ನಾನು ಹೇಳುದು ಈಗ ನಾನು ನಾನು ಹಲವಾರು ನನ್ನ ಹೈಸ್ಕೂಲ್ ಟೀಚರ್ ಆಗಿ ಹಲವಾರು ವಿದ್ಯಾರ್ಥಿಗಳನ್ನ ತಯಾರು ಮಾಡಿದ್ದೀನಿ.
ಹ್ಞೂ ಸರ್. ಹೌದು ಸರ್, ಅದರಲ್ಲಿ ನಾನು ಅನ್ಕೊಂಬಿಟ್ರಿ ಸರ್.
ನಾನು ನಾನು ಅವ್ರಿಗೆ ಏನ್ ಹೇಳ್ಕೊಡ್ತೀನಿ ಅಂದ್ರೆ, ನೀವು ಓದೋದು ದೊಡ್ಡ ವಿಷಯ ಅಲ್ಲ, ಮೊದಲು ಮಾನವೀಯತೆ ಕಲೀರಿ, ಮೊದಲು ಮಾನವೀಯತೆ ಕಲೀರಿ.
ಹ್ಞೂ ಸರ್. ಹ್ಞೂ ಸರ್. ಹೌದು ಸರ್, ಹೌದು ಹೌದು. ಹೌದು ಸರ್.
ನೋಡಿ, ನೀವು ಏನು ಬರ್ಲಿಲ್ಲ ಅನ್ಕೊಳ್ಳಿ, ಚುರುಮುರಿ ಅಂಗಡಿ ಇಟ್ಕೊಳ್ಳಿ, ದಿನಕ್ಕೆ ಐದ್ ಸಾವಿರ ರೂಪಾಯಿ ಸಂಪಾದನೆ ಮಾಡ್ತೀರಾ
ಹ್ಞೂ ಸರ್. ಹ್ಞೂ. ಇದೇ ಇದೇ ತರ ಸರ್, ನಮಗೆ ನಮ್ಮ ಟೀಚರ್ ಸಮೇತ ಇದೇ ತರ ಹೇಳ್ತಿದ್ರು ಸರ್. ನಮ್ಮ ಪರ ತಪ್ಪು ಮಾಸ್ಟರ್, ತಿಪ್ಪಿರ ತಪ್ಪು ಮಾಸ್ಟರ್.
ಅಲ್ವಾ? ಹ ಆಮೇಲೆ ಚುರುಮುರಿ ಅಂಗಡಿ ಇಟ್ಟವನ್ ಸತ್ತೋಗಿಲ್ಲ, ಇವತ್ತು ಚೆನ್ನಾಗ್ ಬದುಕ್ತಾ ಇದ್ದಾನೆ.
ಹ್ಞೂ ಸರ್. ಬದುಕ್ತಾನೆ ಸರ್, ಬದುಕ್ತಾನೆ.
ಆಮೇಲೆ ಪಾನಿಪುರಿ ಅಂಗಡಿ ಇಟ್ಟವನ್ ಸತ್ತಿಲ್ಲ.
ಹ್ಞೂ. ಅವರು ಚೆನ್ನಾಗಿದ್ದಾರೆ ಸರ್.
ಆಮೇಲೆ ಹಳೆ ಪೇಪರ್ಗಳು ಮಾಡೋನು ಹತ್ತು ರೂಪಾಯಿಗೆ ತಗೊಂಡು ಹದಿನೈದು ರೂಪಾಯಿ ಕೆಜಿಗೆ ಮಾರ್ತಾನೆ.
ಹೌದು ಸರ್, ಹೌದು.
ಅವಿದ್ಯೆ
ಹ್ಞೂ ಸರ್.
ಅವನು ಒಂದ್ ಸಾವಿರ ಕೆಜಿ ತಗೊಂಡ್ರೆ ಎಷ್ಟಾಯ್ತು?
ಹ್ಞೂ ಸರ್.
ಒಂದು ಐದ್ ಸಾವಿರ ರೂಪಾಯಿ ಬಂತು ಪರ್ ಡೇ.
ಹೌದು ಸರ್, ಹೌದು ಹೌದು. ಹೌದು ಸರ್.
ಬಂಡವಾಳ ಇಲ್ಲದಂತಹ ಬ ಇದು ಲಾಭ ಹೀಗೆಲ್ಲ ಗಳಿಸಿ ಬದುಕ್ಬೋದು.
ಹ್ಞೂ ಸರ್, ಹ್ಞೂ ಸರ್. ಲಾಭ ಐತೆ. ಹ್ಞೂ ಸರ್, ಹ್ಞೂ ಸರ್.
ಈ ತರ ಥರ್ಡ್ ರೇಟ್ ಜೀವನ, ಓ ಮೈ ಗಾಡ್.
ಹ್ಞೂ
ನಾನು
ಹ್ಞೂ ಸರ್.
ನನ್ನ ಮಕ್ಕಳು ಮುಂದಿನ ಜೀವನ ಏನಪ್ಪಾ ಅಂತ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ನಿಮ್ಮ ಯೂಟ್ಯೂಬ್ ಚಾನಲ್ ನೋಡಿದೆ.
ಹ್ಮ್ ಹ್ಮ್ ಹ್ಞೂ ಸರ್ ಹ್ಞೂ ಸರ್.
ಮಾಡಿ ಇವ್ರೆ, ಆಲ್ the best.
ಹ್ಮ್
ನಾವೆಲ್ಲ ನಿಮ್ಮೊಂದಿಗಿದ್ದೀವಿ.
ಹ್ಞೂ ಸರ್ ಹ್ಞೂ ಸರ್.
ತಾಯಿ ಚಾಮುಂಡೇಶ್ವರಿ ಹುಟ್ಟಿದ ಹಬ್ಬದ ದಿನ ಇವತ್ತು.
ಹೌದು ಸರ್, ಹೌದು.
ಒಳ್ಳೇದಾಗ್ಲಿ.
ಹ್ಞೂ ಸರ್.
ಇಟ್ಟ ಕಾಲನ್ನು ಹಿಂದೆ ಇಡಬೇಡಿ.
ಇಲ್ಲ, ಡಿಲೆಕ್ಟ್ ಆಗಿಲ್ಲ, ಕರೆಕ್ಟ್ ಹೇಳ್ಬೇಕು.
ಹ್ಮ್
ಇನ್ನ ಇನ್ನ ಇದಾವೆ. ಜಾಂಡ ಆರ್ಡರ್ ಅಂತೇಳಿ ಒಂದು ನನಗೂ ಬಂದಿದೆ, ಥರ್ಡ್ I ಚಾನಲ್ಗೂ ಬಂದಿದೆ ಸರ್.
ಅಲ್ಲಪ್ಪ, ನ್ಯಾಯಾಲಯ ಅಲ್ಲ, ಈ ನಮ್ಮ ದೇಶ ನ್ಯಾಯಾಲಯ ಅಂತವ್ರಿ.
ಹ್ಞೂ ಸರ್.
ಅಲ್ಲ, ಈಗ ಡಿಲೀಟ್ ಮಾಡಿ ಇಷ್ಟು ಯೂಟ್ಯೂಬ್ ಚಾನೆಲ್ ಅಂತಂದ್ರೆ ಹೌದಪ್ಪ, ನಿನ್ ಮೇಲೆ ಇಷ್ಟೊಂದು ಬರ್ತಾ ಇರೋದ್ರಿಂದ ನಾ ಒಂದ್ಸಲ ಪರೀಕ್ಷೆ ಮಾಡಿಸ್ಕೊಬಿಡಿ ಅಂತ ಹೇಳ್ಬೇಕಲ್ವಾ?
ಹ್ಮ್ ಹ್ಞೂ ಸರ್ ಹ್ಞೂ ಸರ್. ಹ್ಞೂ ಸರ್ ಹ್ಞೂ ಸರ್. ಹೌದು ಸರ್, ಆ ಪರೀಕ್ಷೆಗೆ ಅವಕಾಶ ಕೊಡ್ತಿಲ್ಲ ಸರ್ ಒಂದು ಯೂಟ್ಯೂಬ್ ಸಂಸ್ಥೆ.
ಅಲ್ಲಲ್ಲ, ಈಗ ನಿಮ್ ತಮ್ಮ ಹೆಸರು ಗೊತ್ತಾಗ್ಲಿಲ್ಲ ಸರ್.
ಸರ್, ನಮ್ಮ ಹೆಸರು ಮಲ್ಲಿಕಾರ್ಜುನ ಅಂತೇಳಿ ಸರ್.
ಅಲ್ ಆ?
ಮಲ್ಲಿಕಾರ್ಜುನ ಸರ್.
ತಾವು ಎಲ್ಲಿಂದ?
ಸರ್, ನಾವು ಚಿತ್ರದುರ್ಗ ಸರ್.
ಓಕೆ, ಮಲ್ಲಿಕಾರ್ಜುನ ಅವರೇ ನಮಸ್ಕಾರ.
ಹಾಂ ಹೇಳಿ ಸರ್.
ಏನಂದ್ರೆ ಈಗ ಉದಾಹರಣೆಗೆ ನೀವು ಡಾಕ್ಟರ್ ಹತ್ರ ಹೋಗ್ತೀರಿ.
ಹ್ಞೂ ಹ್ಞೂ ಸರ್.
ನಿಮ್ಗೆ ಏನೋ ಒಂದು ಡೌಟ್ ಇರುತ್ತೆ, ರಕ್ತ ಪರೀಕ್ಷೆದು ಏನೋ.
ಹ್ಞೂ ಸರ್ ಹ್ಞೂ ಸರ್.
ಹೋಗಿ ಡಾಕ್ಟರ್ ಹತ್ರ ತೋರಿಸಿದಾಗ ಅವ್ರು ಏನ್ ಹೇಳ್ತಾರೆ? ಡಾಕ್ಟ್ರು ನಿಮ್ ರಕ್ತ ಚೆನ್ನಾಗಿಲ್ಲ ಅಂತ ಹೇಳಲ್ಲ, ಒಂದ್ಸಲ ರಕ್ತ ಪರೀಕ್ಷೆ ಮಾಡಿಸ್ಕೊಳ್ಳಿ ಅಂತಾರೆ.
ಹೇಳಲ್ಲ ಸರ್, ಹೇಳಲ್ಲ. ಹೌದು ಸರ್, ಹೌದು.
ಯಾಕೆ ಹೇಳಿ? ಆ ರಕ್ತದಲ್ಲಿ ಇರ್ತಕ್ಕಂಥ ದೋಷಗಳಲ್ಲಿ ಆಗಿದ್ಯಾ ಅಂತ ಕಂಡುಹಿಡಿಲಿಕ್ಕೆ.
ಕಂಡುಹಿಡಿಲಿಕ್ಕೆ ಸರ್, ಹೌದು.
ಅಲ್ಲಪ್ಪ?
ಹೌದು ಸರ್, ಹೌದು.
ಈ ಇವರು ದೋಷನೇ ಸರಿಪಡಿಸ್ಕೊಳಕಿಲ್ಲ ಅಂದ್ಮೇಲೆ
ಹ್ಮ್ ದೋಷ ಅಲ್ಲ ಸರ್, ರಕ್ತನೇ ಕೊಡಂಗಿಲ್ಲಲ್ಲ ಪರೀಕ್ಷೆ ಮಾಡಕ್ಕೆ. ಸುಮ್ಮನೆ ಒಂದ ಸೀದಾ ಒಂದಟ್ಟೆ ಹೊಡೆದ್ಬಿಡದೆ, ಏ ನಿನಗಿಂತ ರೋಗ ಇದೆ ಅಷ್ಟೇ.
<laughs> ಅಲ್ರಿ, ಎಂತಂತ ಮೈಸೂರು ಕಟ್ಟದಂತ ಮಹಾರಾಜ ಇವತ್ತು ಹೋಗಿ ನೋಡಿದ್ರೆ, ಐ ಮೈಸೂರು ಕಟ್ಟದಂತ ಮಹಾರಾಜ ಇವತ್ತು ಸತ್ತು ಮಲಗಿದ್ರು.
ಹ್ಞೂ ಸರ್. ಹೌದು ಸರ್, ಹೌದು ಹೌದು ಹೌದು.
ಅಲ್ವಾ? ಹ ಅವರು ಸತ್ತು ಮಲಗಿದ್ರು.
ಹೌದು ಸರ್, ಹೌದು ಸರ್, ಹೌದು. ಹೌದು ಸರ್, ಇವತ್ತು ನಮ್ಮ ಸರ್, ನಾಳೆ ನಮ್ದಲ್ಲ.
ಎಂತ ಎಂತಹ ಎಂತಹ ಇಂದಿರಾ ಗಾಂಧಿ, ಎಂತ ಎಂತಹ ಇಂದಿರಾ ಗಾಂಧಿ ದೇಶಕ್ಕೆ ಉತ್ತಮ ಪ್ರಧಾನಿ ಆದ್ರೂ ಸಹ ಅವರು ಕಾಲ್ವಾದ್ರು.
ಬಟ್ ಯಾಕೆ ಸರ್ ಇದೆಲ್ಲ ಬೇಕು? ಹ್ಮ್ ಹೌದು ಸರ್, ಹೌದು. ಹ್ಮ್. ಕಾಲವಾದ ಸರ್.
ಅಲ್ವಾ? ಹ ಹ
ಎಲ್ಲರಿಗೂ ಸಾವು ಬಂದೇ ಬರುತ್ತೆ ಸರ್, ಬಟ್ ಈ ತರ ಮಾಡಿ ಇದೇ ಮಾಡಬಾರ್ದು ಸರ್, ಬಡವ್ರನ್ನ ದೋಚಬಾರ್ದು ಬಟ್ ಹ್ಞೂ ಸರ್.
ನಮ್ ಸನಾತನ ಒಂದು ಸನಾತನ ಪದ್ಧತಿ ಅಂತ ಹೇಳ್ಕೊಂಡ್ ಬರ್ತೀವಲ್ವಾ?
ಹ್ಞೂ ಸರ್, ಹ್ಞೂ ಸರ್.
ಹಿಂದೂ ಪದ್ಧತಿ ಬಗ್ಗೆ ನಾವು ಮಾತಾಡ್ಲಿಕ್ಕೆ ಕಷ್ಟ ಆಗ್ತದಲ್ರಿ.
ಹೌದು ಸರ್, ಕಷ್ಟ ಆಗ್ತದೆ ಸರ್.
ಅಲ್ಲ, ಅವನು ಹಿಂದೂನೂ ಅಲ್ಲ, ಅವನೊಬ್ಬ ಜೈನ ಧರ್ಮ.
ಅಲ್ಲ ಸರ್, ಅಲ್ಲ. ಅಲ್ಲ, ನೋ- ನೋಡಿ ಸರ್, ಇನ್ನೊಂದೇನ್ ಮಾಹಿತಿ ಗೊತ್ತಾ?
ಹ
ನಾವೇನಾದ್ರೂ ನಾವೇನಾದ್ರೂ ಹೋರಾಟ ಮಾಡ್ತೀವಿ ಅಲ್ಲಿ ಅಂದ್ರೆ ನಮ್ ಹಿಂದೂ ದೇವಾಲಯದ ಮೇಲೆ ಕಲ್ಲೊಡೆಯಕ್ ಬರ್ತಾರೆ ಅಂತೇಳಿ ಸ್ಟೇ ತರ್ತಾರೆ.
ಹ್ಮ್
ಆ ಹೋ- ಹೋರಾಟಕ್ಕ
ಹಿಂದೂ ದೇವ ಅಲ್ಲಪ್ಪ, ನಾನು ಹೇಳ್ತೀನಿ, ಕಲ್ಲೊಡಿಯೋದು ಅವನು ಈಚ ಹುಚ್ಚನೇನ್ರಿ?
ಅಲ್ಲ ನೋ- ಹ್ಞೂ ಸರ್, ಹ್ಞೂ ಸರ್.
ಈಗ ಕೇಳಿ ಹೇಳ್ತೀನಿ, ದೋಷ ಇದೆ ಅಂತ ಹೇಳ್ತೆ.
ಹ್ಮ್
ಈಗ ನಿಮ್ ಮನೆಗೆ ಏನೋ ವಾಸ್ತು ದೋಷ ಇರುತ್ತೆ, ವಾಸ್ತು ಅಂತ ಕಳಿಸ್ತೀರಾ, ಸ್ವಾಮಿ ನಂಗೆ ಆ ತೊಂದ್ರೆ ಬಂತು ಈ ತೊಂದ್ರೆ ಬಂತು ಅಂತೆಲ್ಲ ಹೇಳ್ಕೋತೀರಾ.
ಹ್ಮ್ ಹೌದು ಸರ್. ಹ್ಮ್ ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಆಗ ಅವನಂತಾನೆ ವಾಸ್ತು ಪ್ರಕಾರ ಸರಿ ಮಾಡಿಸ್ಕೊಳ್ರಿ ಅಂದ್ರೆ ಮಾಡಿಸ್ತಾರೆ.
ಹೌದು ಸರ್.
ಮಾಡಿಸ್ತೀರಲ್ವಾ ನೀವು?
ಮಾಡಿಸ್ತೀವಿ ಸರ್, ಮಾಡಿಸ್ತೀವಿ.
ಹಾಗೆ ವಾಸ್ತು ಪ್ರಕಾರ ಇವನ್ ಟೆಸ್ಟ್ ಮಾಡಿಸ್ಕೊಳ್ಳಿ ಪೊಲೀಸ್ದು,
ಹ್ಞೂ ಸರ್, ಮಾಡಿಸ್ಕೋಬೇಕು.
ನಾನ್ ಮಾಡಿರೋ ತಪ್ಪೋ ಇಲ್ವೋ ಅಂತ.
ಹೌದು ಸರ್, ಹೌದು.
ಅದು ಇದು ಒಂದ್ ಜನ್ಮ ಏನಪ್ಪಾ?
<laughs> ಯಾವ ನರಕಕ್ಕೆ ಹೋಗ್ತದೆ.
ಹ ಇವರೆಲ್ಲ ರೋಲ್ ಮಾಡೆಲ್ಗಳ. ಹಾಗಾದ್ರೆ ಈ ಈ ತರಹ ಮಾಡಿದವರು ಇನ್ ಮುಂದೆ ಮ ಹೆಣ್ಮಕ್ಳು ಈಗ ಒಂದಪ್ಪ,
ಹ್ಞೂ ಸರ್. ಹ್ಞೂ ಸರ್.
ಈಗ ನನ್ನ ಮಗನಿಗೆ ಅವನು ಇಂಜಿನಿಯರಿಂಗ್ ಮುಗಿದು ಇಪ್ಪತ್ತ್ ಮೂರು ವರ್ಷ ಆಗಿದೆ.
ಹ್ಞೂ ಹ್ಞೂ ಸರ್.
ಅವನಿಗೆ ಹುಡುಗಿ ಹುಡುಕ್ತಾ ಇದ್ದೀನಿ, ಹುಡುಗಿಯರೇ ಇಲ್ಲ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಹುಡುಗಿರ್ ಸಂತತಿನಲ್ರಿ.
ಕಮ್ಮಿ ಆಗಿದೆ ಸರ್, ಕಮ್ಮಿ ಆಗಿದೆ, ಪೂರ ಕಮ್ಮಿ ಆಗಿದೆ.
ಹಾ, ಕಮ್ಮಿ ಆಗಿದೆ ಅಲ್ಲ.
ಹ್ಞೂ.
ಒಂದ್ ಐನೂರ ಸಾರಿ ಒಂದ್ ಇನ್ನೂರ ಐವತ್ತು ಹೆಣ್ಣು ಮಕ್ಳಿಗೆ ಇಬ್ರು ಹೆಣ್ಮಕ್ಳಿದ್ದಾರೆ ಈಗ.
ಹೌದು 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 ಸರ್, ಹೌದು.
ಇವತ್ತಿನ ಪರಿಸ್ಥಿತಿ ಯಾವುದೇ ಜನಾಂಗ ತಗೊಳ್ಳಿ, from Brahmin to schedule caste.
ಹೌದು ಸರ್, ಹೌದು ಹೌದು ಹೌದು.
ಸೊ ಈ ರೀತಿ ಪರಿಸ್ಥಿತಿ ಇರ್ಬೇಕಾದ್ರೆ ಈ ಅಯೋಗ್ಯ ಈ ರೀತಿ ಮಾಡಿದ್ರೆ ಯಾವ ಹೆಣ್ಣು ಮಕ್ಳು ಬದುಕ್ತಾರ್ರಿ?
ಹ್ಞೂ ಸರ್. ಹ್ಞೂ. ಹೌದು ಸರ್, ಹೌದು ಹೌದು.
ರೀ, ಇವ್ರ ಅಮ್ಮ ಒಂದ್ ಹೆಣ್ಣಲ್ವೇನ್ರಿ?
ಹೌದು ಸರ್, ಹೌದು.
ಆ ಇವ್ರ ಅಮ್ಮನ್ ಗರ್ಭದಿಂದ ಆ ಅಲ್ವಾ?
ಸರ್ ಎಲ್ ಅಲ್ಲೆಲ್ಲರೂ ಅಲ್ಲಿಂದ ಸರ್ ಬಂದಿರೋದು. ಹೌದು ಸರ್, ಹೌದು.
ನಾನು ಕೋರ್ಟ್ಗೆ ಹೋಗ್ತೇನ್ರಿ.
ಹ್ಞೂ sir.
I am thinking also.
ಹ್ಞೂ
ಕೋರ್ಟ್ಗೆ ಹೋಗ್ತಾ ಇದೀನಿ, ನಿಮ್ಮಲ್ಲಿ ಸಂದರ್ಶನ ಬೇಕಂದ್ರೆ ನಾನು ತಗೊಳ್ಳಿ, ಸಂದರ್ಶನ ಕೊಡ್ತೀನಿ, ಸಾರ್ವಜನಿಕ ತಿಳುವಳಿಕೆ ಬರ್ಲಿ
ಹ್ಞೂ ಹ್ಞೂ ಸರ್. ಹ್ಞೂ ಸರ್. ಹೌದು ಸರ್, ಬರ್ಬೇಕು ಸರ್, ಬರ್ಬೇಕು.
ಅಲ್ವಾ?
ಹೌದು ಸರ್, ಬರ್ಬೇಕು ಸರ್. ನಿಮ್ಮಂಥವರೆಲ್ಲ ಹೇಳ್ಬೇಕು ಸರ್, ಈ ತರ ಈ ತರ ಈ ತರ ಅಂತಂದೆಲ್ಲ ಹೇಳಿದ್ರೆ ಸ್ವಲ್ಪ ನಾಲ್ಕು ಜನ ತಿಳ್ಕೊಂತಾರೆ ಸರ್, ನಿಮ್ಮ ವಾಯ್ಸ್ ಮುಖಾಂತರ ತಿಳ್ಕೊಂಡ್ಲಿ ಅಂತ.
ಹಾ, ಹೌದಲ್ವಾ?
ನಿಮ್ಮಂತ ನಿಮ್ಮ ಸ್ಟೂಡೆಂಟ್ಗಳು ಇರ್ಬೋದಲ್ಲ ಸರ್, ನಿಮ್ಮ ಕೈ ಕ ನಿಮ್ಮ ಹತ್ರ ಕಲ್ತಿರ್ತಕ್ಕಂಥ ಸ್ಟೂಡೆಂಟ್ಗಳು, ಅದರಲ್ಲಿ ನಾವು ಒಬ್ರು ಅಂದ್ಕೊಳ್ಳಿ ಸರ್.
ಹಾ, ಹೌದು. ಏ ಇಲ್ಲಪ್ಪ, ಛೇ, ನಾನು ಹಾಗೆ ಹೇಳ್ತಲ್ಲ, ಏನ್ ಗೊತ್ತಾ ನೋಡಿ, ನೀವು ಚೆನ್ನಾಗ್ ಬದುಕಬೇಕು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಎಲ್ಲರಿಗೂ ಒಂದು ವೃತ್ತಿ ಅಂತ ದೇವ್ರು ಕೊಡ್ತಾನೆ.
ಕೊಡ್ತಾನೆ ಸರ್, ಕೊಡ್ತಾನೆ.
ಲೈಫು ಶಾರ್ಟ್ ಲೈಫ್ ಅಪ್ಪ, ಎಲ್ಲರೂ ಚೆನ್ನಾಗ್ ಬದುಕ್ಬೇಕು ಅಲ್ವಾ?
ಹೌದು ಸರ್, ಅದನ್ನೇ ಸರ್ ನಾವು ಬೇಡ್ಕೊಳ್ತಿರೋದು.
ನಮ್ ದೇಶ ಮುಂದುವರಿಬೇಕು.
ಹೌದು ಸರ್.
ಅದೇ ಒಬ್ಬ ಮುಸ್ಲಿಮ ಮಾಡಿದ್ರೆ ಏನ್ ಮಾಡ್ತಿದ್ರು?
ಸರ್ ಇಷ್ಟೊತ್ತಿಗೆ ಏನ್ ಬೇಕಾದ್ರೂ ಮಾಡ್ಬಿಡಾರ ಸರ್.
ಬೇಡಪ್ಪ.
ಹ್ಮ್ ಹ್ಮ್.
ಈಗ ಅದೇ ಆ, ಒಬ್ಬ ಇವನು ಕ್ರಿಶ್ಚಿಯನ್ ಮಾಡಿದ್ರೆ ಏನ್ ಮಾಡ್ತಿದ್ರು? ಓ, ಇವನು ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿದವನು, ಇದ್ ಮಾಡಿದವನು, ಹಾಗೆ ಹೀಗೆ.
Same sir. ಹ್ಮ್.
ಇವನ್ ಎಲ್ರಿ ಇದ್ದ ಇವನು?
ಹೌದು ಸರ್. ಹ್ಮ್ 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 ಹ್ಮ್.
ಆ ಯಾಕ್ರಿ ಸುಳ್ಳು ಬಿಡ್ತಾನೆ? ಧರ್ಮಸ್ಥಳದಲ್ಲಿ ಹಾಗೆ ಹೀಗೆ ಅಣ್ಣಪ್ಪ ಸ್ವಾಮಿ ಇವೆಲ್ಲ ಕತೆ. ಹಂಗಾರೆ ನಾವು ಕೇಳಿದೆಲ್ಲ ಸುಳ್ಳು ಸ್ಟೋರಿ ಅಂತ ಆಯ್ತು.
ಹಂಗೆ ಸರ್ ಆಗ್ತಿರೋದು ಸರ್.
ಆ ದೇವರೇ ಆ ದೇವರೇ ಇವನ್ನ ದೇವರೇ ಶಿಕ್ಷಿಸ್ಲಿಲ್ಲ ಅಂದ್ಮೇಲೆ ಇವನು ಬಿಟ್ಟದೆಲ್ಲ ಬುರುಡೆ ಅಂತ ಆಯ್ತು
ಅಣ್ಣಪ್ಪ. ಹ್ಞೂ ಸರ್. ಹ್ಞೂ ಹ್ಞೂ ಸರ್. ಹ್ಞೂ ಸರ್. ಹೌದು ಸರ್, ಹೌದು ಹೌದು ಹೌದು.
ಅಲ್ವಾ?
ಹೌದು ಸರ್, ಹೌದು. ಈ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಇರೋ ತಟ್ಟಿಗೆ ಸರ್ ಅಯ್ಯೋ ಭೀಮಾ ಬಂದ್ ಬಂದಿರೋದು. ಬಟ್ ಅವ್ನ್ ಸ್ವಲ್ಪ ನಾವು ಎಷ್ಟಾದ್ರೂ ಅಷ್ಟು ಕಾಪಾಡ್ಲೇಬೇಕು ಸರ್ ಅವನ್ನ.
ಹ್ಮ್, ಅಲ್ವಾ? ಹ ಬಿಟ್ಟಿದೆಲ್ಲ ಬುರುಡೆ ಅಂತ ಆಯ್ತಲ್ಲ ಅಲ್ಲಿಗೆ.
ಹೌದು ಸರ್, ಹೌದು. ಹ್ಞೂ ಸರ್, ಬಿಟ್ಟಿದ್ದೆಲ್ಲ ಬುರುಡೆನೆ.
ಹ
ಹೌದು ಸರ್, ಹೌದು. ಇನ್ನ
ಮತ್ತೆ ನನ್ಗೆ ಯಾವ್ದು ನಂಬೋದು? ಹ್ಮ್, ಅಲ್ವಾ?
ಹೌದು ಸರ್, ಹೌದು.
ಈಗ ಧರ್ಮಸ್ಥಳ ಮಂಜುನಾಥ ಇದ್ದಾನೆ, ಪ್ರಮಾಣ ಮಾಡಿ ಇವು ಮಾಡಿ ಅಂದ. ಈ ಕಳ್ಳನೇ ಕಳ್ಳನೇ ರಕ್ಷಣೆ ಆಗಿರ್ಬೇಕಾರೆ ನಮ್ ಧರ್ಮಸ್ಥಳದ ಬಗ್ಗೆ ನಂಬಿಕೆ ಹೇಗ್ ಬರ್ತದೆ?
ಹ್ಞೂ ಸರ್. ಹೌದು ಸರ್, ಹೌದು. ನಂಬಿಕೆ ಬರಕ್ ಆಗ- ಸಾಧ್ಯವೇ ಇಲ್ಲ ಸರ್.
ಹ್ಮ್,
ನಂಬಿಕೆ ಬರಕ್ ಸಾಧ್ಯವೇ ಇಲ್ಲ ಸರ್.
ನೀವು ಇದನ್ನ ಪ್ರಸಾರ ಮಾಡಿ.
ಹ್ಞೂ ಸರ್.
ಶ್ರೀರಾಮಚಂದ್ರನೇ ಅವತ್ತಿನ ಕಾಲದಲ್ಲಿ ರಾಮಾಯಣದಲ್ಲಿ ಯಾರೋ ಒಬ್ಬ ಬಟ್ಟೆ ಒಗೆಯತಕ್ಕಂತ ಅಗಸ
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ತನ್ನ ಶ್ರೀರಾಮಚಂದ್ರ ಅಲ್ಲ ನಾನು ಹೀಗೆ ಅಂತ ಆ ಸೇರ್ಸ್ಕೊಳ್ಳೋದಕ್ಕೆ ಅಂತ ಹೇಳಿದ್ಮೇಲೆ ಶ್ರೀರಾಮಚಂದ್ರ ಕೇಳ್ಕೊಂಡು ತನ್ನ ಹೆಂಡತಿನ ಕಾಡುಗಟ್ಟಿದ, ಅಗ್ನಿ ಪರ ಪ್ರವೇಶ ಮಾಡಿ ಬಾ ಅಂದ.
ಹ್ಮ್ ಹ್ಮ್ ಹ್ಮ್. ಹೌದು ಸರ್, ಹೌದು. ಹ್ಞೂ ಸರ್, ಹ್ಞೂ ಸರ್.
ಅಂದ್ರೆ ನಿನ್ನ ಒರಿಜಿನಾಲಿಟಿ ಚೆಕ್ ಮಾಡ್ಬೇಕು ಅಂತ ಕಳಿಸ್ಬಿಟ್ಟು ಅವತ್ತಿನ ಕಾಲದಲ್ಲಿ.
ಹ್ಮ್. ಹೌದು ಸರ್, ಹೌದು.
ನೀವುನು ಮಂಜುನಾಥ ಸ್ವಾಮಿಯ ಇದಿಟ್ಟಿರ್ಬೇಕಾದ್ರೆ, ಸೊ ಮಂಜುನಾಥನು ಒಂದು ಯಾರು ರಾಮನ ಅವತಾರ ಅಲ್ವಾ?
ಹ್ಞೂ ಸರ್. ಹ್ಞೂ ಸರ್, ಹ್ಞೂ ಸರ್. ಹ್ಮ್. ಹೌದು ಸರ್, ಹೌದು ಹೌದು.
ಇವನ್ ಯಾಕೆ ಮಾಡಬಾರ್ದು?
ಹ್ಮ್ ಮಾಡ್ಬೇಕು ಸರ್, ಮಾಡ್ಬೇಕು. ನಡೆದಾಡೋದು ದೇವ್ರು ಅಂತ ಹೇಳ್ತಾರೆ ಸರ್.
ಈಗ ನಿಮ್ಗೆ ಅರ್ಥ ಆಯ್ತಲ್ಲ ನನ್ನ ಪಾಯಿಂಟ್?
ಗೊತ್ತಾಯ್ತು ಸರ್, ಗೊತ್ತಾಯ್ತು. ಚೆಕ್ ಮಾಡಕ್ಕೇನು ಸರ್, ಹೌದಾ ಅಲ್ವಾ? ಚೆಕ್ ಅದನ್ನ ಎಂಕ್ವೈರಿ ಮಾಡ್ಬಿಟ್ರೆ ಆಯ್ತಲ್ಲ ಸರ್.
ಎನ್ಕ್ವೈರಿ ಮಾಡ್ರಿ.
ಹ್ಮ್
ಈಗ ನಾನು ಹೇಳ್ತೀನಿ, ನಾನೇ ಒಂದು ಮಗುಗೆ ಶಾಲೆಯಲ್ಲಿ ಹೊಡೆದೆ ಅಂತ ತಿಳ್ಕೊಳ್ಳಿ.
ಹ್ಮ್. ಹ್ಞೂ ಸರ್, ಹ್ಞೂ ಸರ್.
ಸಂಜೆ ಬಂದು ನಾನು ಸ್ನಾನ ಮಾಡಿ ಪೂಜೆ ಮಾಡಿ ಒಂದ್ ಸ್ವಲ್ಪ ಚಹಾ ಕುಡಿತಾ ಇದ್ರೆ ನನ್ನ ಕಣ್ಣಲ್ಲಿ ನೀರು ಬರುತ್ತೆ.
ಹ್ಞೂ ಸರ್. ಹ್ಞೂ ಸರ್, ಹ್ಞೂ ಸರ್. ಓ, ಆ ಮಗು ಓದ್ನಲ್ಲ.
ಆ ಮಗುಗೆ ಯಾಕೆ ಬೈದೆ ಇವತ್ತು, ನಾನು ಬೈಬೋದಾಗಿತ್ತಲ್ಲ, ಆ ಮಗುಗೆ ಈ ರೀತಿ ನಾನು ಪಾಠ ಹೇಳ್ಕೊಡ್ಬೋದಾಗಿತ್ತಲ್ಲ, ಆ ಹೆಣ್ಮಗುಗ್ ಬೈದ್ಬಿಟ್ನಲ್ಲ ಅನಾವಶ್ಯಕವಾಗಿ, ಅದೆಷ್ಟು ನೊಂದ್ಕೊಂತೋ ಅಲ್ವಾ?
ಹ್ಮ್ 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 ಹ್ಞೂ ಸರ್. ಹ್ಮ್ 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 ಹ್ಮ್. ಹೌದು ಸರ್, ಹೌದು. ಅವ ಒಂಥರ.
ಒಂದ್ ಹುಡುಗಂಗೆ ಒಂದ್ ಪೆಟ್ಟು ಕೊಟ್ಟು ಏಟ್ ಕೊಟ್ರು ಸಹ ಹೊಡೆಯೋಗಿಲ್ಲ.
ಹ್ಞೂ ಸರ್.
ನಾವು ಅಕಸ್ಮಾತ್ ಅನಿವಾರ್ಯ ಮಿತಿ ಮೀರಿದಾಗ ಒಂದ್ ಏಟ್ ಕೊಡ್ಬೇಕಾಗ್ತದೆ.
ಕೊಡ್ಬೇಕು ಸರ್, ಕೊಡ್ಬೇಕು, ಇಲ್ಲಾಂದ್ರೆ ಬುದ್ಧಿ.
ಆ ಕೊಟ್ರು ಸಹ ಅಲ್ಲ, ಇವತ್ತಿನ ಕಾಲದಲ್ಲಿ ಹೊಡಿಯೋಗಿಲ್ವಲ್ಲ.
ಹ್ಞೂ ಸರ್, ಹ್ಞೂ ಸರ್.
ಸೊ ಹಾಗೆ ನಾವು ಹೊಡೆದಾಗ ಮನೆಗೆ ಬಂದಾಗ ನಮ್ ಸಂಕಟ ಆಗ್ತದೆ, ಇವನ್ ನಮ್ಮ ಮಕ್ಕಳನ್ನು ನಾವು ಈ ರೀತಿ ಹೊಡಿತಿದ್ವಾ, ನಮ್ಗೆ ಈಗ ಮಾಡ್ತಿದ್ವಾ.
ಈಗಿನ ಕಾಲ. ಹ್ಞೂ ಸರ್, ಹ್ಞೂ ಸರ್. ಸಂಕಟ ಆಗ್ತದೆ ಸರ್, ಆಗ್ತದೆ. ಹ್ಮ್ ಹ್ಮ್ ಹ್ಞೂ ಸರ್, ಹ್ಞೂ ಸರ್.
ಈ ಆಮೇಲೆ ಆ ಮಕ್ಕಳು ಅನ್ನದಾತರು ನಮ್ಗೆ, ಅನ್ನದಾತರು.
ಹ್ಞೂ ಸರ್. ಹ್ಮ್ ಹೌದು ಸರ್, ಹೌದು ಹೌದು ಹೌದು.
ನಾವು ಸರ್ಕಾರಿ ಸೇವೆನಲ್ಲಿರೋರು, ನಾವು ಅನ್ನದಾತರು. ಆ ಮಕ್ಳು ಕೊಡ್ತಕ್ಕಂತಹ ಬರ್ದೇ ಇದ್ರೆ ಸರ್ಕಾರ ನಮ್ಗೆ ಎಲ್ಲಿಂದ ಸಂಬಳ ಕೊಡುತ್ತೆ?
ಹೌದು ಸರ್, ಹೌದು. ಹ್ಞೂ ಸರ್, ಹ್ಞೂ ಸರ್. ಹೌದು ಸರ್, ಹೌದು ಹೌದು.
ಹಾಗಾಗಿ ಒಂದು ಶಾಲೆ ನಡೆಯುತ್ತೆ ಅಲ್ಲಪ್ಪ.
ಹೌದು ಸರ್, ಹೌದು.
ಈಗ ಭಕ್ತಾದಿಗಳು ಬಂದು ದುಡ್ಡು ಹಾಕಿ ಇವನನ್ನ ದೇವಮಾನವ ಅಂತ ಕರೆದಿರ್ಬೇಕು, ಇವನ್ ಹೇಗ್ ನಡ್ಕೋಬೇಕು?
ನಮಗಿಂತ ನೂರು ಪರ್ಸೆಂಟ್ ಚೆನ್ನಾಗಿ ನಡ್ಕೋಬೇಕು ಸರ್.
ಆಹಾ, ನಿಮ್ಗೆ ಅರ್ಥ ಆಗ್ತಿದೆಯಲ್ಲ ನನ್ನ ಪಾಯಿಂಟ್ಗಳು?
ಅರ್ಥ ಆಗ್ತದೆ, ಅರ್ಥ ಆಗ್ ಅರ್ಥ ಆಗ್ತದೆ ಸರ್.
ಹ್ಮ್ ಇದು ಸಾರ್ವಜನಿಕರಿಗೂ ತಿಳಿಬೇಕು.
ಹ್ಞೂ ಸರ್, ಇದು ಎಲ್ ಎಲ್ಲ ಉಲ್ಟಾ ಸರ್ ಅಲ್ಲಿ.
ಯಾಕಂದ್ರೆ ಹ್ಮ್
ಹ್ಞೂ, ಉಲ್ಟಾ ಪ್ರಪಂಚ ಅದು.
ಆ ಮಹೇಶ್ ತಿಮರೋಡಿ ಹಾಗ್ ಮಾಡ್ದ ಹೀಗ್ ಮಾ ಸ್ವಾಮಿ ಒಬ್ಬ ಅಲ್ಲ, ಯಾರು ಎಂ ಡಿ ಸಮೀರು, ಅಲ್ಲಿ ಜನ, ಇವರು, ಆಮೇಲೆ ವಕೀಲರು, ಹ ಆದ್ರೆ ಎಲ್ಲರೂ ಎಲ್ಲರೂ ಹುಚ್ಚರಾಗಾದ್ರೆ ಆಗ ಇವನೊಬ್ಬ ಸರಿ ಸರಿ ಹೋದವನ?
ಉಲ್ಟಾ. ಹ್ಮ್ ಹ್ಮ್ ಹ್ಮ್. ಗಿರೀಶ್ ಮಠನ್ ಸರ್. ಹ್ಞೂ ಹ್ಞೂ ಸರ್, ಗಿರೀಶ್ ಮಠನ್ ಸರ್ ಅವ್ರು ನೋಡು. ಹ್ಮ್
ಹ ಅಲ್ರಿ, ಹಾಗಾದ್ರೆ ಯಾರು ದುಡ್ಡಿರೋನ್ ಏನ್ ಬೇಕಾದ್ರೆ ಮಾಡ್ಬೋದು ಅಂತಾನ?
ಹ್ಮ್ ಇವಾಗ
ಮತ್ ದರ್ಶನ್ ಹಾಗೆ ಬಿಡ್ಬೇಕಾಗಿತ್ತು.
ಹಾಗಿದೆ ಸರ್ ಈಗ. ಹಾಗೆ ಬಿಡ್ಬೇಕಾಗಿತ್ತಲ್ವಾ?
ಹ್ಮ್
ಅವ್ರ ಅವ್ರಿಗೊಂದ್ ತರನಾ, ಇವ್ರಿಗೊಂದ್ ತರನಾ? ಅವ್ ಬರೇ ಒಂದ್.
ದರ್ಶನ್ ಹತ್ರ ದುಡ್ಡಿತ್ತಲ್ವನಪ್ಪ, ಬಿಡ್ಬೋದಾಗಿತ್ತು.
ಹ್ಮ್ ಬರ್ಬೋದಾಗಿತ್ತು. ಯಾಕೆ ಸರ್ ಅವಯ್ಯ ಕಾನೂನು ಪ್ರಕಾರವಾಗಿ ಏನ್ ಶಿಕ್ಷೆ ಅನುಭವಿಸ್ಬೇಕು ಅನುಭವಿಸ್ ಬಂದಲ್ಲ ಸರ್ ಪಾಪ ಅವಯ್ಯ.
ಆದ್ರೆ ವೀರಪ್ಪನ ಸಾಯಿಸ್ಬಾರ್ದಾಗಿತ್ತು ಅಂತ ನನ್ಗನ್ಸುತ್ತೆ ಈಗ.
ಅವರನ್ನ ಇದ್ರ ಬಟ್ ನ್ಯಾಯ ಕೊಡ್ಸ ಪ್ರಯತ್ನ ಮಾಡ್ತಿದ್ರು.
ಅಲ್ಲ, ವೀರಪ್ಪನ ಹಾಗೆ ಬಿಡ್ಬಿಡ್ಬೇಕಾಯ್ತು. ಯಾಕಂದ್ರೆ ಅವನು ಈ ನಮ್ಮ ಯಾರು ದೇವ ಮಾನವ ಎಲ್ಲ ಒಟ್ಟಿಗೆ ಇರ್ಬೋದಾಗಿತ್ತಲ್ಲ
ಹ್ಮ್. ಒಟ್ಟಿಗೆ ಇರ್ಬೋದಾಯ್ತು ಸರ್. ಹೌದು ಹೌದು ಹೌದು.
ಅಲ್ವಾ?
ಹೌದು ಸರ್, ಹೌದು ಹೌದು.
ನಾವೇ ಸಾಯ್ತಿದ್ವಿ ಅಲ್ವಾ?
ಹ್ಮ್
ಅಲ್ಲ ರೀ, ನಾನು ಹೇಳೋದು ಜನಗಳಿಗೆ ಏನ್ರಿ, ನಮ್ಮ ಹೆಂಡತಿ ಮಕ್ಳಿಗೆ ಈ ತರ ಆಗಿದ್ರೆ ನಮ್ ಕಣ್ಣಲ್ಲಿ ಎಷ್ಟು ನೀರಾಗುತ್ತೆ.
ಹ್ಞೂ ಸರ್.
ನಮ್ ಕಣ್ಣು ಮುಂದೆ ನಮ್ಮ ಹೆಣ್ಣು ಮಕ್ಳನ್ನ ಯಾರೋ ರೇಪ್ ಮಾಡಿ ಅವನು ತೆಗೆದು ಬಿಸಾಡ್ಬಿಟ್ರೆ ಇದ್ರೆ ಅಲ್ವಾ?
ಹೌದು ಸರ್. ಹ್ಮ್ ಹ್ಞೂ ಸರ್, ಹ್ಞೂ ಸರ್. ಹೌದು ಸರ್, ಹೌದು. ಇದಾಗ್ಬಾ ಇದಾಗಬಾರ್ದು ಅಂತೇಳಿ ನಾವು ಪ್ರಸಾರ ಮಾಡ್ತಿರೋದು ಸರ್.
ಅದೇ
ನಮ್ಮಂತರ್ನ ಬೆಳೆಸ್ಬೇಕು ಸರ್. ನಾ ಬರೀ ನಮ್ ನಮ್ಮದಂತಲ್ಲ ಸರ್, ಯೂಟ್ಯೂಬ್ ಏನ್ ಬರ್ತಿದಾವ ಸತ್ಯಾಂಶ ತಿಳ್ಕೊಬೇಕು ಸರ್, ತಿಳ್ಕೊಂಡು ಸತ್ಯ.
ಮಾಡೋಣ ಇದು ನೀವು ಪ್ರಸಾರ ಮಾಡ್ತಾ ಇದ್ದೀರಾ?
ಹ್ಞೂ ಸರ್, ಪ್ರಸಾರ ಮಾಡ್ತೀನಿ ಸರ್. ನೀವಾಗಿ ಪರ್ಮಿಷನ್ ಕೊಟ್ರೆ ಪ್ರಸಾರ ಮಾಡ್ತೀನಿ ಸರ್.
ಮಾಡಿ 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 ಇವ್ರೆ.
ಹ್ಞೂ ಹ್ಞೂ ಸರ್.
ನೋಡಿ, ನಿಮ್ಮ ಸಹಾಯ ನಮ್ಗಿರುತ್ತೆ.
ಹ್ಞೂ ಸರ್, ಹ್ಞೂ ಸರ್.
ಮಾಡ್ಬಿಟ್ಟು ನನಗೊಂದು ಕಾಪಿ ಕಳಿಸಿ.
ಹ್ಞೂ ಸರ್.
ಮಾಡಿ, ಅದನ್ನ ಮಾಡಿ.
ಹ್ಞೂ ಸರ್.
ಯಾಕಂದ್ರೆ ಹೆಚ್ಚೆಚ್ಚಾಗಬೇಕು. ನೀವು ಈ ಒಂದು ಹ್ಞೂ ಅಂತ ಹೇಳಿದ್ರೆ ಬನ್ನಿ, ನಾನು ಇಂಟರ್ವ್ಯೂ ಕೊಡ್ತೀನಿ.
ಹ್ಞೂ ಸರ್. ಹ್ಞೂ ಸರ್, ಹ್ಞೂ ಸರ್.
ಮಾಡಿ.
ಬರ್ತೀವಿ ಸರ್, ಬರ್ತೀವಿ.
ಸತ್ಯಾಂಶಗಳು ನೋಡಿ ಹೇಳ್ತೀನಿ.
ಹ್ಞೂ ಸರ್.
ಹನಿ ಹನಿಗೂಡಿದ್ರೆ ಹಳ್ಳ.
ಹೌದು ಸರ್, ಹೌದು ಹೌದು.
ಇದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸರ್ಕಾರ ಇನ್ವಾಲ್ವ್ ಆಗಿದೆ, ಪೊಲೀಸ್ ಅಧಿಕಾರಿಗಳು ಇನ್ವಾಲ್ವ್ ಆಗಿ ಎಲ್ಲ ಆಗಿದೆ ಅಲ್ಲಪ್ಪ.
ಹ್ಞೂ ಸರ್. ಆಗಿದ್ದಾರೆ ಸರ್, ಆಗಿದ್ದಾರೆ.
ಈಗ ಕಾಳ್ ತುಳಿತದಲ್ಲಿ ಬೆಂಗಳೂರಿನಲ್ಲಿ ಒಂದು ಎಷ್ಟ್ ಜನ ಸತ್ರು?
ಹ್ಮ್ ಹನ್ನೊಂದು ಜನ ಸತ್ರ ಸರ್.
ಹ್ಮ್. ಏನ್ ಮಾಡಿದ್ರು?
ಅದಕ್ಕೆ ಕಾರಣ ಅದಕ್ಕೆ ಹಾ ಹೇಳಿ ಸರ್, ಹೇಳಿ ಸರ್.
ಹಾ, ಒಂದ್ ನಿಮಿಷ ಒಂದ್ ನಿಮಿಷ ಇವ್ರೆ. ಏನ್ ಏನ್ ಮಾಡಿದ್ರು ಅವ್ರನ್ನ?
ಏನು ಮಾಡಕ್ಕಾಗಿಲ್ಲ ಸರ್.
ಒಬ್ಬ senior most I A S officer, I P S ಆಫೀಸರ್ಗಳನ್ನ suspend ಮಾಡ್ಬಿಟ್ರು.
ಹೌದು ಸರ್, ಅವ್ರು ಒಳ್ಳೆ ಆಫೀಸರ್ ಸರ್.
ಕರೆಕ್ಟ್ ಅಲ್ವಾ?
ಹೌದು ಸರ್.
ಅಲ್ಲಲ್ಲ, ಒಳ್ಳೆಯವರು ಕೆಟ್ಟವರು ನಮಗ್ ಬೇಕಾಗಿಲ್ಲ ಅದು ಅಲ್ವಾ?
ಹ್ಮ್ ಹ್ಮ್ ಹ್ಞೂ ಸರ್, ಹ್ಞೂ ಸರ್.
ಒಂದೇ ಮು- ಮುಖದ ಎರಡು ಕಾಯಿನ್ ಇರುತ್ತೆ ಅವರಲ್ಲಿ.
ಹೌದು ಸರ್, ಹೌದು
ಯಾರು ದೇ ಯಾರು ತುಂಬಾ ಒಳ್ಳೆಯವರು ಅನ್ನೋದಕ್ಕೆ ನಾವು ಪ್ರಶಸ್ತಿ ಕೊಡಕ್ಕೆ ನಾವು ನಾವೇನು ದೊಡ್ಡ ವ್ಯಕ್ತಿಗಳಲ್ಲ.
ಹೌದು ಸರ್, ಹೌದು.
ಅವರಲ್ಲೂ ಫಿಫ್ಟಿ ಪರ್ಸೆಂಟ್ ಒಳ್ಳೆ ಗುಣ ಕೆಟ್ಟ ಗುಣ ಇರುತ್ತೆ.
ಹ್ಮ್ ಇದ್ದೇ ಇರುತ್ತೆ ಸರ್. ಬಟ್ ಅವ್ರು ಹೇಳಿದ್ರಲ್ಲ ಸರ್, ಭದ್ರತೆ ಕೊಡಕ್ ಆಗಲ್ಲ ಅಂತ ಒಂದು.
ಅಲ್ವಾ? ಅಲ್ಲಲ್ಲ, ಒಂದು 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 ವಿಷಯ, ಒಂದ್ ಪಾಯಿಂಟ್ ಹೇಳ್ತೀನಿ.
ಹ್ಞೂ ಸರ್.
ಅವ್ರನ್ನ ಸಸ್ಪೆಂಡ್ ಮಾಡ್ರು, ಏಕಾಏಕಿ ಎನ್ಕ್ವೈರಿ ಮಾಡ್ಲಿಲ್ಲ.
ಮಾಡಲಿಲ್ಲ ಸರ್, ಮಾಡಲಿಲ್ಲ.
ಎನ್ಕ್ವೈರಿ ಮಾಡಿ ಎಲ್ಲಿ ತಪ್ಪಾಯ್ತು, ಯಾವ ರೀತಿ ತಪ್ಪಾಯ್ತು, ತುಳಿತ ಹೇಗೆ ಒಳಗಾಯ್ತು, ವಿಚಾರಣೆ ಇಲ್ಲದೆ ಸಸ್ಪೆಂಡ್.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸಸ್ಪೆಂಡ್ ಸಸ್ಪೆಂಡ್
ಕರೆಕ್ಟಾ?
ಕರೆಕ್ಟ್ ಸರ್. ಮತ್
ಹಾಗೆ ಒಂದು ವಿಚಾರ ಬರ್ತೀನಿ, ನಿಮ್ಮ ವಿಚಾರಕ್ಕೆ ಬರ್ತೀನಿ.
ಹ್ಞೂ ಸರ್.
ಈಗ ನೂರಾರು ಹೆಣ್ಣು ಮಕ್ಕಳ ರೇಪ್ ಅಂಡ್ ಮರ್ಡರ್ ಆಗಿರ್ಬೇಕಾರೆ ಕಣ್ಣು ಯಾಕೆ ಮುಚ್ಚಿದಾನೆ ಇವನು?
ಹ್ಞೂ ಸರ್.
ಯಾಕೆ ಅದನ್ನ ಇಮಿಡಿಯೇಟ್ ಅವನ್ನ ಏನೋ ಪೊಲೀಸ್ ಆಫೀಸರ್ನ ಸಸ್ಪೆಂಡ್ ಮಾಡಿ, ಇದು ಸರಿ ಇಲ್ಲಪ್ಪ, ನೀನು ಎಸ್ ಐ ಟಿ ತನಿಖೆ ಮಾಡಿ ಮಾಡ್ತೀನಿ ಅಂತ. ಈಗ ಇವನು ದೇವರಾಜ್ ಅರಸು ಸಮ ಬರಬೇಕು, ನಾನು ಸಿದ್ದರಾಮಯ್ಯ ಅಂತ ಹೇಳ್ಕೊಳ್ಳೋಂತ ವ್ಯಕ್ತಿ ಇದನ್ನು ಮಾಡಿದ್ರೆ ದೇವರಾಜ ಅರಸು ಅವರು ಈ ತರ ಎಲ್ಲ ಮಾಡಿಲ್ವಲ್ಲ ಹಲ್ಕ ಕೆಲಸಗಳು.
ಹ್ಞೂ ಸರ್, ಹ್ಞೂ ಸರ್. ಹ್ಞೂ ಹ್ಞೂ
ದೇವರಾಜ ಅರಸು ನಾನು ನೋಡಿದ್ದೀನಪ್ಪ, ನಾನು ಚಿಕ್ಕ ಹುಡುಗ, ನನಗೀಗ ಐವತ್ತೇಳು ವರ್ಷ.
ಹ್ಞೂ ಸರ್, ಹ್ಞೂ ಸರ್. ಹ್ಞೂ ಸರ್.
ದೇವರಾಜ ಅರಸು ಅವ್ರನ್ನ ನೋಡಿದ್ದೀನಿ ಚಿಕ್ಕ ಹುಡುಗನಲ್ಲಿ.
ಹ್ಞೂ ಸರ್, ಹ್ಞೂ ಸರ್.
ದೇವರಾಜ ಅರಸು ಅವ್ರು ಯಾರೋ ಒಂದು ಅಪ್ಲಿಕೇಶನ್ ಕೊಟ್ರೆ ಅದೇನಾಯ್ತು ಅದನ್ನ ಫಾಲೋ ಅಪ್ ಮಾಡಿ ಅದನ್ನ ವಿಷಯ ಏನಾಯ್ತು ಅನ್ನೋದನ್ನ ರಿಪೋರ್ಟ್ ಕೊಡ್ಬೇಕಿತ್ತು ಅವ್ರಿಗೆ.
ಹ್ಞೂ ಸರ್. ಹೌದು ಸರ್, ಹೌದು ಹೌದು.
ಆ ತರ ಇತ್ತು. ಇವನು ಇವನು ಡೊಂಗಿ ದೇವರಾಜ ಅರಸು ಅಲ್ಲ, ಅವ್ರ ಹೆಸರು ಹೇಳಕ್ಕೂ ಯೋಗ್ಯತೆ ಅಲ್ಲಲ್ಲ.
ಹ್ಮ್ ಹೌದು ಸರ್, ಹೌದು ಹೌದು ಹೌದು.
ಆ, ಅಲ್ವಾ?
ಹೌದು.
ದೇವರಾಜ ಅರಸು ಸರಿ ಸಮಾನ ರೆಕಾರ್ಡ್ ಬ್ರೇಕ್ ಮಾಡ್ಬೇಕು ಅಂದ್ರೆ ಅವ್ರ ತರ ನಡ್ಕೋಬೇಕಲ್ವಾ?
ಹ್ಞೂ ಸರ್. ನಡ್ಕೋಬೇಕು ಸರ್, ನಡ್ಕೋಬೇಕು.
ಅಲ್ವಾ ಸರ್?
ನಡ್ಕೋಬೇಕು ಸರ್, ನಡ್ಕೋಬೇಕು ಸರ್. ಡಬಲ್ ಗೇಮ್ ಮಾಡಬಾರ್ದು ಸರ್.
ಹಾಗೆ.
ಹ್ಮ್.
ಹ? ಇಷ್ಟೋ ತನಕ ನನ್ಗೆ ಸಂದರ್ಶನ ಕೊಟ್ರಿ, ತುಂಬಾ thanks.
ಹ್ಮ್.
ದೇವ್ರು ಒಳ್ಳೇದ್ ಮಾಡ್ಲಿ, ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ.
ಓಕೆ ಸರ್, ಎಲ್ಲ ಶಿಕ್ಷಕರು, ವಕೀಲರು ಎಲ್ಲರೂ ಫೋನ್ ಮಾಡ್ತಾರೆ. ಅವರೆಲ್ಲ ಆಶೀರ್ವಾದ ಸರ್. ನಮ್ಮ ಕರ್ನಾಟಕ ಜನತೆ ಆಶೀರ್ವಾದ ಇರತ್ತಾಗ ನಾವ್ ಹಿಂಗೆ ಚೆನ್ನಾಗಿರ್ತೀವಿ ಸರ್.
ಮಾಡಿ, ಇದನ್ನ ಹಾಕಿ.
ಹ್ಞೂ ಸರ್.
ನಿಮ್ಗೆ ಯಾವ್ದು ಸೂಕ್ತ ಅನ್ಸುತ್ತೆ, ನಾನ್ ಮಾತಾಡಿರೋ ಸೂಕ್ತ ಅಂದ್ರೆ ಹಾಕಿ, ಇಲ್ಲ ಅಂದ್ರೆ ಅದನ್ನ ಡಿಲೀಟ್ ಮಾಡಿ.
ಹ್ಞೂ ಸರ್. ಆ, ಇಲ್ಲ ಸರ್, ಸೂಕ್ತವಾಗಿದೆ ಸರ್. ನಾಲ್ಕು ಜನಕ್ಕೆ ತಿಳ್ಕೊಂಬ ಮಾಹಿತಿನೇ ಹೇಳಿದಿರಿ ಸರ್ ನೀವು.
ನಾನು ಶ್ರೀರಾಮಚಂದ್ರಂದು ಉದಾಹರಣೆ ಕೊಟ್ಟಿದ್ದು ಇದಕ್ಕೋಸ್ಕರನೇ.
ಹೌದು ಸರ್, ಹೌದು ಹೌದು ಹೌದು. ಹಾಗೇನಿಲ್ಲ ಸರ್, ಬಂದೋಗಿ ಸರ್, ಬಂದೋಗಿ ಸರ್.
ಹ ನಮಸ್ಕಾರ, ಒಳ್ಳೇದಾಗ್ಲಿ.
ಬ
ಮೈಸೂರು ಬಂದಾಗ ಬನ್ನಿ, ಇದು ನನ್ನ ನಂಬರ್ ಇದೆ.
ಹ್ಞೂ ಸರ್. ಹ್ಞೂ ಸರ್, ಹ್ಞೂ ಸರ್.
ನಾನು ಹರೀಶ್ ಅಂತೇಳಿ.
ಹ್ಞೂ ಸರ್, ಹ್ಞೂ ಸರ್, ಬರ್ತೀನಿ ಸರ್, ಬರ್ತೀನಿ sir.
ನನ್ನ thank you, bless sir, God bless you.
Thank you sir, thank you, thank you sir, thank you, thank you.
ದೇವ್ರು ಒಳ್ಳೇದ್ ಮಾಡ್ಲಿ.
Okay okay sir, okay sir, okay sir.
ಸ್ನೇಹಿತರೆ, ಇಷ್ಟೊತ್ತು ನೋಡಿದ್ರಲ್ಲ, ಈ ಹಾಡಿನಲ್ಲಿ ಸತ್ಯಾಂಶ ಇದೆಯಾ ಎಂಬುದು ಗೊತ್ತಾಗುತ್ತಲ್ವಾ? ನಮ್ಮ ಸರ್ಕಾರದವರಾಗಲಿ ಇನ್ನೊಬ್ಬರಾದರೂ ಏನು ಮಾಡ್ತಾಯಿದ್ದಾರೆ ಈ ಹಾಡಿದಲ್ಲಿ? ಅವ್ರದ್ದಾದರೂ ನಮ್ಮದೇನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮಿಸಿ, ನಮಗೆ ನ್ಯಾಯ ಕೊಡಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗಲೇಬೇಕು. ಇದೇ ಥರ ನಮ್ಮ ಚಾನಲ್ ನಾನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ.